ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಆಂಕರ್ ಮಧುಮಾಲಾ. ನಾನಿವತ್ತು ಕುಮಾರಸ್ವಾಮಿ ಲೇಔಟ್ನಲ್ಲಿ ಅಶ್ವಿನಿ ಮತ್ತು ಹೇಮಂತ್ ಅವರ ಮನೆಗೆ ಬಂದಿದ್ದೀನಿ. ಅರೆ, ಭಾಗ್ಯ ಟಿವಿಲಿ ಮಧುಮಾಲಾ ಏನ್ ಮಾಡ್ತಾ ಇದ್ದಾರೆ ಅಂತ ಫಸ್ಟ್ ಕ್ವಶನ್ ಇದು ನಿಮ್ದಾಗಿರುತ್ತೆ. ಸ್ವಲ್ಪ ವೆಯ್ಟ್ ಮಾಡಿ, bhagya tv girish ಅವರು ಕೂಡ ನನ್ನ ಜೊತೆ ಜಾಯ್ನ್ ಆಗ್ತಾರೆ. ನಾನಿವತ್ತು ಕುಮಾರಸ್ವಾಮಿ ಲೇಔಟ್ ನಲ್ಲಿರೋ ಅಶ್ವಿನಿ ಮತ್ತು ಹೇಮಂತ್ ಅವರ ಮನೆಯಲ್ಲಿದ್ದೀನಿ ಕಣ್ರಿ. ಇದು ಮನೆ ಅಲ್ಲ, ಅರಮನೆ ಅಂತಾನೆ ಹೇಳಬಹುದು. ಕಂಪ್ಲೀಟ್ ವಿಡಿಯೋ ನೋಡಿ ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ತೀರಾ, ಖಂಡಿತ ಹೌದು ಮೇಡಮ್ ಇದು ಅರಮನೆನೇ ಅಂತ. ಎಸ್, ನಾನು ಈ ಅರಮನೆಯ ಇಂಟೀರಿಯರ್ ಬಗ್ಗೆ ನಿಮಗೆ home tour plus interior tour ಎರಡನ್ನೂ ಕೂಡ ಮಾಡಿಸ್ಕೊಡೋದಕ್ಕೆ ಬಂದಿದ್ದೀನಿ ಭಾಗ್ಯ ಟಿವಿಗೆ. ಎರಡನ್ನೂ ಎಕ್ಸ್ಪ್ಲೇನ್ ಮಾಡೋದು ಯಾರು ಗುರು? ಆಬ್ವಿಯಸ್ಲಿ ಭಾಗ್ಯ ಟಿವಿಯ ಫೇಮಸ್ ಗಿರೀಶ್ ಸರ್ ಅವರು. ಮೊದಲಿಗೆ ಅವರನ್ನ ನಾನು ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ತೇನೆ. ಸರ್ ಬನ್ನಿ, ನೀವಿಲ್ಲ ಅಂದ್ರೆ ವಿಡಿಯೋ ಕಂಪ್ಲೀಟೇ ಆಗಲ್ಲ. ಸರ್, ನಿಮ್ಮ ಚಾನೆಲ್ಗೆ ನಿಮಗೇನೆ ಆತ್ಮೀಯವಾದಂತಹ ಸ್ವಾಗತ.
Thank you Madhumala ಅವರೇ, ತುಂಬ ಸಂತೋಷ, ತುಂಬ ಚೆನ್ನಾಗಿದೆ.
ಹೇಗಿದ್ದೀರಾ ಸರ್?
ನೀವ್ ಹೇಗಿದ್ದೀರಾ?
ಫಸ್ಟ್ ಕ್ಲಾಸ್ ಆಗಿದ್ದೀನಿ.
ಕೆಲವರು ನೋಡುಗರಿಗೆ ಖಂಡಿತ ಈ ಒಂದು ವಿಡಿಯೋ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿ ಕಾಣಿಸ್ಬೋದು, ಯಾಕೆಂದ್ರೆ ಅವರು ಬ್ಲ್ಯಾಕ್, ಅವ್ರು ವೈಟ್ ಇದ್ದಾರೆ, ನಾನು ಬ್ಲ್ಯಾಕ್ ಇದ್ದೀನಿ. ಬಟ್ ಆದರೆ ಇವತ್ತಿನ ಈ ಮನೆಯ ಟೂರ್ ಮಾತ್ರ ತುಂಬ ಸೂಪರ್ ಆಗಿ ಕಲರ್ಫುಲ್ ಆಗಿರುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮತ್ತೆ ನೀವು ಆ ಒಂದು ಕಲರ್ ಬ್ಲೈಂಡ್ನೆಸ್ ಹೋಗಿ ಕಲರ್ಫುಲ್ ಬರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮೇಡಮ್, ಈ ಮನೆ ಒಂದು ಸುಂದರವಾದಂಥ ತರ್ಟಿ ಫಾರ್ಟಿ ಸೈಟಲ್ಲಿ ಕಟ್ಟಿರ್ತಕ್ಕಂಥ ಒಂದು ಸುಂದರವಾದಂಥ ಮನೆ.
ಎಸ್.
ಆರ್ ಎ ವಿ ಇಂಟೀರಿಯರ್ಸ್ ಅವರು ಬಹಳ ಸುಂದರವಾಗಿ ಒಂದು ಒಳ್ಳೆ ಥೀಮಲ್ಲಿ ಇಂಟೀರಿಯರ್ ಡಿಸೈನ್ ಮಾಡಿದ್ದಾರೆ. ಅದರಲ್ಲಂತೂ ಮನೆ ಬೆಳಗ್ಗೆ ಹೊತ್ತು ಅರಮನೆನೇ, ಆದರೆ ರಾತ್ರಿ ಆಗ್ತಾ ಆಗ್ತಾ ಮೈಸೂರು ಅರಮನೆ ಆಗುತ್ತೆ.
ಹ್ಮ್ ಓ, ಲೈಟಿಂಗ್ಸ್, ಹೌದು ನಿಜ, ಟ್ರೂ
ಯಾಕೆಂದರೆ ಆ ಲೈಟಿಂದ ಕಂಗೊಳಿಸುತ್ತೆ. ಎನಿವೆ ಬನ್ನಿ, ಕಂಪ್ಲೀಟ್ ಆದಂಥ ಮನೆ ಟೂರ್ನ ನೋಡ್ತಾ ಎಲ್ಲೆಲ್ಲಿ ಏನೇನು ಡಿಸೈನ್ ಮಾಡಿದ್ದಾರೆ ಅಂತ ನಿಮಗೂ ತಿಳಿಸ್ತಾ ಹಾಗೆ ಮನೆಯ ಹೋಂ ಟೂರ್ ಮಾಡೋಣ. ನಮ್ಮ ಮಧುಮಾಲಾ ಅವರು ಇಂಟೀರಿಯರ್ ಬಗ್ಗೆ ಸಾಕಷ್ಟು ವಿಚಾರನ ತಿಳ್ಕೊಳ್ತಾರೆ. ಇವತ್ತು ನಾನು ಇಂಟೀರಿಯರ್ ಬಗ್ಗೆ ಸಾಕಷ್ಟು ವಿಚಾರ ನಿಮಗೆ ತಿಳಿಸ್ತಾ ಹೋಗ್ತೀನಿ.
ಸರ್ ತಿಳಿಸ್ಕೊಡ್ತಾರೆ, ನಿಮ್ ಜೊತೆ ನಾನು ತಿಳ್ಕೊತೀನಿ.
Yes, welcome to the video. Madhu, ಮನೆ ಎಂಟ್ರೆನ್ಸ್ ಅಲ್ಲಿ ಇದ್ದೀವಿ.
ಹಾ ಸರ್. ಹ್ಮ್
ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಲ್ವಾ?
ಹೌದು.
ಜನರಲ್ ಆಗಿ ಮನೆ ಅಂತಂದ್ರೆ ಒಂದು ಫಾಯರ್ ಏರಿಯಾ ಇರುತ್ತೆ, ಒಂದು ವಾಲ್ ಹೈಲೈಟ್ ಮಾಡಿರ್ತಾರೆ.
ಹ್ಮ್
ಬಟ್ ಈ ಮನೆನೇ ಕಂಪ್ಲೀಟ್ ಆಗಿ ಒಂದು ಫಾಯರ್ ಏರಿಯಾ ಥರ ಇದೆ ನೋಡಿ. ಈಗ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ನಾವು ಮೊದಲು ನೋಡ್ತಾ ಇದ್ರೆ ಅಲ್ಲಿ ಸ್ಟೇರ್ ಕೇಸ್ ಇದೆ.
ಹ್ಮ್
ಆ ಸ್ಟೇರ್ ಕೇಸಲ್ಲೂ ಒಂದು ನಾಲ್ಕು ಫ್ರೇಮ್ನ ಇಟ್ಟಿದ್ದಾರೆ. ಅಂದರೆ ವಾಲ್ ಫ್ರೇಮಿಂಗ್ ಮಾಡಿ ಮಧ್ಯೆ ವಾಲ್ ಪೇಪರ್ನ ಹಾಕಿರ್ತಕ್ಕಂಥದ್ದು.
ಹ್ಮ್
ಅಲ್ಲಿ ಯಾವುದೇ ರೀತಿಯಾದಂಥ ಕಲರ್ ಬಣ್ಣದ ವಾಲ್ ಪೇಪರ್ನ ಹಾಕ್ಬೋದು.
ಓಕೆ. ಹ್ಮ್
ಇದನ್ನು ಒಂದು ವೈಟ್ ಆ್ಯಂಡ್ ಬ್ರೌನ್ ಥೀಮಲ್ಲಿ ತೊಗೊಂಡೋಗಿರ್ತಕ್ಕಂಥದ್ದು ಕಂಪ್ಲೀಟ್ ಆಗಿ.
ಹ್ಮ್
ಹಾಗೆ ಅಲ್ಲಿ ನೋಡ್ತಾ ಇದ್ದೀರಲ್ಲ, ನಾನಿದು ಅರಮನೆ ಅನ್ನೋದಕ್ಕೆ ಇನ್ನೊಂದು ಕಾರಣ ಏನಂದರೆ ಅಲ್ಲಿ ಎಂಟ್ರೆನ್ಸಲ್ಲಿ ಶಿವಾಜಿ ಮಹಾರಾಜರ ಫೋಟೋ ಇದೆ.
ಹ್ಮ್
ಎಷ್ಟು ಚೆನ್ನಾಗಿ ಆ ಒಂದು ವಾಲ್ ಬೀಡಿಂಗ್ ಮಾಡಿ ಅಲ್ಲಿ ವಾಲ್ ಪೇಪರ್ ಹಾಕಿ ಅಲ್ಲಿ ಎಷ್ಟು ಚೆನ್ನಾಗಿ ಹೈಲೈಟ್ ಮಾಡಿದ್ದಾರೆ ಅಂದರೆ
ಹೌದು, ನಿಜ. ಹ್ಮ್ ಅಂದ್ರೆ ಮನೆಗೆ ಎಂಟ್ರಿ ಆಗಿದ ತಕ್ಷಣ ಅಟ್ರಾಕ್ಟಿವ್ ಆಗಿ ಅದೇ ಕಾಣಿಸೋದು ಫಸ್ಟ್ಗೆ.
ಒಂದು ಭಕ್ತಿ ಭಾವದಿಂದ ಮನೆಯೊಳಗೆ ಎಂಟ್ರಿ ಕೊಡ್ತಾರೆ, ಒಂದು ನಮಸ್ಕಾರ ಮಾಡ್ಕೊಂಡು ಬರ್ತಾರೆ.
ಹೌದು ಹೌದು. ಹ್ಮ್
ಆ ರೀತಿಯಾದಂಥ ಫೀಲು ಇವರು ಡಿಸೈನ್ ಮಾಡಿಕೊಟ್ಟಿದ್ದಾರೆ. ಬಟ್ ಅದಕ್ಕೆ ಮತ್ತಷ್ಟು ಮೆರುಗು ತುಂಬುವಂಗೆ ಕಸ್ಟಮರು ಅದನ್ನು ಎನ್ಹಾನ್ಸ್ ಮಾಡ್ಕೊಂಡಿದ್ದಾರೆ ಅಲ್ವಾ.
ನಿಜ ನಿಜ.
ಹಾಗೆ ಸ್ಟೇರ್ ಕೇಸ್ಗಳನ್ನ ನೋಡ್ತಾ ಇದ್ರೆ ನೀವು ನೋಡ್ತಾ ಇರ್ಬೋದು, ಸ್ಟೋನ್ ಕ್ಲಾಡಿಂಗ್ನ ಹಾಕಿರ್ತಕ್ಕಂಥದ್ದು.
ಸರ್, ನಾನು ಅದನ್ನ ಕೇಳಲೇಬೇಕು. ಈಗ ಮನೆಗೆ ನಾವು ಎಂಟ್ರಿ ಆಗಿದ ತಕ್ಷಣ ನೀವು ಆಗ್ಲೇ ಹೇಳ್ತಾ ಇದ್ರಿ ಶಿವಾಜಿ ಮಹಾರಾಜರ ಫೋಟೋ ಹೆಂಗ್ ಅಟ್ರಾಕ್ಟ್ ಆಗುತ್ತೋ ಆ ಸ್ಟೋನ್ ವಾಲ್ ಇದೆಯಲ್ಲ ಅದೇ ಅಷ್ಟೊಂದು ಮೇನ್ ಆಗಿ ಅಟ್ರಾಕ್ಟ್ ಆಗುತ್ತೆ. ಸೊ ಅದ್ರ ಸೀಕ್ರೆಟ್ ಏನು? ಅದು ಕಸ್ಟಮರ್ ಹೇಳಿ ಮಾಡಿಸಿದ್ದ ಅಥವಾ ನಾವೇ ಆರ್ ಎ ವಿ ಅವರೇ ಮಾಡಿಸ್ಕೊಟ್ಟಿದ್ದ ಅಂತ? ಹ್ಮ್
ಜನರಲ್ ಆಗಿ ನಾವು ಒಂದು ಮನೆಗೆ ಒಳಗಡೆ ಎಂಟ್ರಿ ಆದಾಗ ಒಂದು ಫೈರ್ ಯೂನಿಟ್ ಯೂನಿಟ್ ಅಂತ ಬರುತ್ತೆ. ಫೈರ್ ಏರಿಯಾ ಒಂದು ವಾಲ್ನ ಹೈಲೈಟ್ ಮಾಡ್ಕೋಬೋದು.
ಹೌದು ಹೌದು. ಹ್ಮ್
ಬಟ್ ಇಲ್ಲಿ ಏನಾಗಿದೆ, ಈ ಡೋರ್ ಓಪನ್ ಮಾಡಿದ್ರೆ ಈ ವಾಲ್ ಕ್ಲೋಸ್ ಆಗುತ್ತೆ. ಮತ್ತು ಈ ವಾಲ್ಗೂ ಆ ವಾಲ್ಗೂ ಇರ್ತಕ್ಕಂಥ ಡಿಸ್ಟೆನ್ಸು ಕಡಿಮೆ.
ನಿಜ.
ಆವಾಗ ನಮಗಲ್ಲಿ ಮತ್ತೆ ಆ ಒಂದು ಲೆಂತು ಸಹ ಕಡಿಮೆ ಇರೋದ್ರಿಂದ ನಾವು ಎದುರುಗಡೆ ಇರ್ತಕ್ಕಂಥ ವಾಲ್ನ ನಾವು ಹೈಲೈಟ್ ಮಾಡಿದ್ವಿ.
ಹ್ಮ್ ಹ್ಮ್
ಅಲ್ಲಿ ಬರೀ ಸ್ಟೋನ್ ಅಂತಲೇ ಅಲ್ಲ, ನೀವು ಏನು ಬೇಕಾದ್ರೂ ವುಡ್ ವರ್ಕಿಂದ ಇರ್ಬೋದು, ಬೇರೆ ಬೇರೆ ಮೆಟೀರಿಯಲಿಂದ ಚಾರ್ಕೋಲ್ ಶೀಟ್ ಬರುತ್ತೆ, ಬೇರೆ ಬೇರೆ ಮೆಟೀರಿಯಲಿಂದ ನಾವು ಡಿಸೈನ್ ಮಾಡ್ಬೋದು.
ಓಕೆ.
ಬಟ್ ಕಸ್ಟಮರ್ಗೆ ಏನು ಇಷ್ಟ ಆಗುತ್ತೆ ಅದ್ರ ಪ್ರಕಾರ ನಾವು ಮಾಡ್ತೀವಿ. Because ನೀವು ಮೇಲೆ ನೋಡಿದ್ರಿ ಅಲ್ಲೂ ಸಹ ಶಿವಾಜಿ ಮಹಾರಾಜ ಹೈಲೈಟ್ ಆಗಿದೆ.
ಹ್ಮ್ ಹೌದು.
ಬಟ್ ಆದರೂ ಸಹ ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕಂದ್ರೆ ಆ ಒಂದು ಎಂಟ್ರೆನ್ಸ್ ಏರಿಯಾ ನಾವು ಬಂದಾಗ ಕಾಣ್ತಕ್ಕಂಥದ್ದು ಸ್ಟೋನ್ಸು.
ಆ ಸ್ಟೋನ್ಸು ಪ್ಲಸ್ ಲೈಟಿಂಗ್ಸ್ ಇದೆಯಲ್ಲ ಸರ್, ಅದಿನ್ನೂ ಎನ್ಹಾನ್ಸ್ ಆಗಿ ಕಾಣಿಸ್ತಾ ಇದೆ.
ಹಾಂ, ಎಸ್, ನೀವು ನೋಡ್ತಾ ಇದ್ರಲ್ಲ ಆ ಒಂದು ಸ್ಟೇರ್ ಕೇಸ್ ಇದೆಯಲ್ಲ, ಅಲ್ಲಿ ಲ್ಯಾಮಿನೇಟ್ ಪ್ಯಾನಲಿಂಗ್ನ ಮಾಡಿ ಸ್ಪಾಟ್ಲೈಟ್ನ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಅದ್ರ ಮೂಲಕ ಆ ಏರಿಯಾ ತುಂಬ ಬ್ರೈಟಾಗಿ ತುಂಬ ಚೆನ್ನಾಗಿ ಎನ್ಹಾನ್ಸ್ ಆಗ್ತಾ ಇದೆ.
ಹೌದು ಹೌದು.
ಅದೇ ರೀತಿಯಾಗಿ ನೀವು ನೋಡ್ತಾ ಸ್ಟೋನ್ ಕ್ಲಾಡಿಂಗ್ಗೆ ಹೊಂದ್ಕೊಂಡಾಗೆ ಟಿ ವಿ ಯೂನಿಟ್ ಇದೆ. ಬನ್ನಿ, ಟಿ ವಿ ಯೂನಿಟ್ ಅಲ್ಲೇ ಹೋಗ್ತಾ ಆ ಟಿ ವಿ ಯೂನಿಟ್ನ ಏನೆಲ್ಲ ಒಂದು ಮೆಟಲ್ ಉಪಯೋಗಿಸಿ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ತಿಳಿತಾ ಹೋಗೋಣ.
ಓಕೆ ಎಸ್. ಇನ್ನು ಸರ್, ಒಂದು ಮನೆ ಇನ್ನೂ ರಿಚ್ ಆಗಿ ಕಾಣಿಸೋಕೆ ಏನು ಕಾರಣ? Living area.
ಹ್ಞೂ
ಈ ಲಿವಿಂಗ್ ಏರಿಯಾ ಎಷ್ಟು ರಿಚ್ ಆಗಿ ಕಾಣಿಸ್ತಾ ಇದೆಯೋ ಅಷ್ಟೇ ರಿಚ್ ಆಗಿ ಟಿವಿ ಯೂನಿಟ್ ಕೂಡ ಕಾಣಿಸ್ತಾ ಇದೆ.
ಎಸ್,
ಸೊ ಇಷ್ಟು ದೊಡ್ಡದಾಗಿ ಟಿವಿ ಯೂನಿಟ್ ನೀವು ಮಾಡಿಸ್ಕೊಟ್ಟಿದ್ದ ಅಥವಾ ಕಸ್ಟಮರ್ ಕೇಳಿದ್ರ? ಏನಿದ್ರ ಸ್ಪೆಷಾಲಿಟಿ?
ಸಿ ಎಲ್ಲದಕ್ಕೂ ಒಂದು ಬಜೆಟ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಒಂದು ಎರಡನೇದೇನಪ್ಪ ಅಂದರೆ ಕಸ್ಟಮರ್ ಮನಸ್ಸಲ್ಲಿ ಒಂದು ಟಿ ವಿ ಯೂನಿಟ್ಟು ಹೆಂಗಿರಬೇಕು ಅಂತಿರುತ್ತೆ, ಡಿಸೈನರ್ ಮನಸ್ಸಲ್ಲಿ ಇನ್ನೊಂದು ಥರ ಇರುತ್ತೆ.
ಹ್ಮ್ ಹ್ಮ್
ಯಾಕೆಂದರೆ ಎಲ್ಲ ಮನೇಲೂ ಈ ರೀತಿ ಎತ್ತರವಾಗಿ ನಾವು ಇಷ್ಟು ದೊಡ್ಡದಾಗಿ ಟಿ ವಿ ಯೂನಿಟ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹೌದು.
ಯಾಕೆಂದರೆ ಇದು ಬಂದು floor to ceiling T V unit ಅಂತ ಹೇಳ್ತೀವಿ. ನೀವು ಟಿ ವಿ ಯೂನಿಟ್ನ ಭಾಳ ಸಿಂಪಲಾಗೂ ಮಾಡ್ಬೋದು, ಸ್ಟೋರೇಜ್ ಕೊಟ್ಟು ಮಾಡ್ಬೋದು, ಬೇರೆ ಬೇರೆ ಮೆಟೀರಿಯಲ್ನ ಉಪಯೋಗಿಸಿ ಮಾಡ್ಬೋದು.
ಹೌದು.
ನೀವು ಹೇಳಿದಾಗೆ ಒಂದು ಮನೆಗೆ ಒಂದು ಲಿವಿಂಗ್ ಹಾಲ್ ಅಂತ ಬಂದಾಗ ಮೂರು ಥಿಂಗ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಒಂದು ಟಿ ವಿ ಯೂನಿಟು, ಇನ್ನೊಂದು ಸೋಫಾ ಬ್ಯಾಕ್ ವಾಲು, ಹಾಗೆ ಮತ್ತೊಂದು ಫಾಲ್ ಸೀಲಿಂಗು.
ಹ್ಮ್ ಹೌದು.
ನಾವು ನೆಲನ ಎಷ್ಟು ಚೆನ್ನಾಗಿ ಇಟ್ಕೊಳ್ತೀವೋ ಫಾಲ್ ಸೀಲಿಂಗು ಅಷ್ಟೇ ಚೆನ್ನಾಗಿ ಇಟ್ಕೋಬೇಕು.
ಟ್ರೂ.
ಇಲ್ಲಿ ನೀವು ನೋಡ್ತಾ ಇರ್ಬೋದು, ನೀವು ಎಂಟ್ರೆನ್ಸಲ್ಲಿ ಬಂದಾಗ ಅಲ್ಲಿ ತುಂಬ ವುಡನ್ ಅಂದರೆ ಬೀಮ್ ಪ್ಯಾನಲಿಂಗು ತುಂಬ ಹೈಲೈಟ್ ಆಗಿರ್ತಕ್ಕಂಥದ್ದು. ಯಾಕೆಂದರೆ ಈ ಮನೆಯಲ್ಲಿ ಇವರು ಬಂದು ಎಲ್ಲೇ ಒಂದು ಮಧ್ಯದಲ್ಲಿ ಯಾವುದೇ ಒಂದು ಪಿಲ್ಲರ್ ಬರ್ದಿರೋ ಥರ ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ.
ಹ್ಮ್
ಅದರ ಪ್ರಕಾರ ಬೀಮ್ ಯಾವಾಗ ಹೈಲೈಟ್ ಆಗುತ್ತೆ ಅಲ್ಲಿ ನಾವು ಅದಕ್ಕೆ ವುಡನ್ನ ಪ್ಯಾನಲಿಂಗ್ ಮಾಡಿ ತುಂಬ ಚೆನ್ನಾಗಿ ಹೈಲೈಟ್ ಮಾಡಿರ್ತಕ್ಕಂಥದ್ದು.
ಹ್ಮ್ ಓಕೆ.
ಹಾಗೆ ಈ ಟಿ ವಿ ಯೂನಿಟ್ ನೋಡ್ತಾ ಇದ್ರೆ ನಿಮಗೆ ಹಾಗೆ ಒಂದು ಫ್ಲೋ ಇದೆ ನೋಡಿ, ಫಾಲ್ ಸೀಲಿಂಗ್ ಹೋಗಿ ಮತ್ತು ಅಲ್ಲಿ ಸೋಫಾ ವಾಲ್ ಸಹ ತುಂಬ ಚೆನ್ನಾಗಿ ಹೈಲೈಟ್ ಮಾಡಿರ್ತಕ್ಕಂಥದ್ದು.
ಹೌದು ಹೌದು.
ಇನ್ನು ಟಿ ವಿ ಯೂನಿಟ್ ಬಗ್ಗೆ ಹೇಳಬೇಕಂದ್ರೆ ಇದು ಬಂದು ಒಂದು ಲ್ಯಾಮಿನೇಟೆಡ್ ಶೀಟ್ಸು, ಮಾರ್ಬಲ್ ಫಿನಿಶಲ್ಲಿ ಇರ್ತಕ್ಕಂಥದ್ದು.
ಹ್ಮ್
ಹಾಗೆ ಇಲ್ಲಿ ಟೀ ಪಟ್ಟಿ ಕೊಟ್ಟು ಇದನ್ನು ಹೈಲೈಟ್ ಮಾಡಿದ್ದಾರೆ.
ಓಕೆ.
ಜೊತೆಗೆ ಕೋಲೈಟ್ನು ಸಹ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಲೂವರ್ಸ್ನ ಸಹ ಕೊಟ್ಟು ಇಲ್ಲಿ ಬ್ರಾನ್ಸ್ ಮಿರರ್ನ ಕೊಟ್ಟಿದ್ದಾರೆ. ಈ ಬ್ರಾನ್ಸ್ ಮಿರರು ನಿಮಗೆ ತುಂಬ ಚೆನ್ನಾಗಿ ಬೆಳಕನ್ನು ಎನ್ಹಾನ್ಸ್ ಮಾಡುತ್ತೆ.
ಹ್ಮ್
ಹಾಗೆ ಮಧುವರೇ, ಟಿ ವಿ ಯೂನಿಟ್ನ ಸಹ ಹಲವಾರು ವಿಧದಲ್ಲಿ ಮಾಡ್ತಾರೆ.
ಹ್ಮ್
ಕೆಲವರು ಫ್ಲೋರ್ವರೆಗೂ ತೊಗೊಂಡೋಗ್ಬಿಡ್ತಾರೆ, ಬಟ್ ಇಲ್ಲಿ ಗ್ಯಾಪ್ ಕೊಟ್ಟಿದ್ದಾರೆ.
ಹೌದು.
ಯಾಕೆ ಹೇಳಿ?
ಯಾಕೆ?
ಗ್ಯಾಪ್ ಕೊಡೋದ್ರಿಂದ ಒಂದು ನೀವು ಬೇಕಾದ್ರೆ ಪೆಬಲ್ ಟ್ರೇ ಬೇಕಾದ್ರೂ ಇಟ್ಕೋಬೋದು, ಇಲ್ಲ ಅಂದರೆ ನೀವು ಒರೆಸೋದಕ್ಕೆ ಕ್ಲೀನ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಹೌದು. ಹ್ಮ್
ಹಾಗೆ ನೀವು ಇಲ್ಲಿ ನೋಡ್ತಾ ಇರೋ ಕಂಟಿನ್ಯೂಟಿ ಆಗಿ ಟಾಲ್ ಯೂನಿಟ್ ಇದೆ, ಇನ್ನೊಂದು ಟಾಲ್ ಯೂನಿಟ್ ಇದೆ, ಬಟ್ ಅದಕ್ಕೆ ಪ್ರೊಫೈಲ್ ಶೆಟ್ಟರ್ನ ಕೊಟ್ಟಿದ್ದಾರೆ.
ಹ್ಮ್
ಇದು ಓಪನ್ ಸೆಲ್ಫ್ನ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಬಂದು ನಿಮ್ದು ಅವಾರ್ಡ್ಸ್ ಇರ್ಬೋದು ಅಥವಾ ನಿಮ್ಗೆ ಇಷ್ಟವಾದಂಥ ಗಿಫ್ಟ್ ಐಟಮ್ಸ್ ಇರ್ಬೋದು, ಅದನ್ನು ಸಹ ಜೋಡಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ.
ಹ್ಮ್
ಹಾಗೆ ನೀವು ನೋಡ್ತಾ ಇರ್ಬೋದು ಈ ಒಂದು ಟಾಲ್ ಯೂನಿಟ್ನ ಗಮನಿಸಿ, ಕಂಪ್ಲೀಟ್ ಆಗಿ ರಾಫ್ಟರ್ ಡಿಸೈನಲ್ಲಿ ಫಾಲ್ನ ಡಿಸೈನ್ ಮಾಡಿರ್ತಕ್ಕಂಥದ್ದು.
ಹ್ಮ್
ಅಲ್ಲಿ ಒಂದು ಬಾಲ್ಕನಿ ಏರಿಯಾ ಇದೆ, ಅದಕ್ಕೆ ಎಷ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತಂದರೆ ಇಲ್ಲಿ ಸಪರೇಟ್ ಮಾಡಿದ್ದಾರೆ.
ಹ್ಮ್ ಎಸ್ ಸರ್, ನಾನು ಇದ್ರ ಬಗ್ಗೆ ಅಬ್ಸರ್ವ್ ಮಾಡ್ತಾ ಇದ್ದೆ ಆ್ಯಂಡ್ ನಾನು ಓನರ್ನು ಕೇಳಿದೆ. ಅವ್ರು ಅವ್ರು ಹೇಳಿದ್ರು, ಅಂದರೆ ನಾವೇನು ಇದನ್ನ ಹೇಳಲಿಲ್ಲ, ನಿಮ್ಮೋರೇ ಆರ್ ಎ ವಿನೋರೇ ಇದು ಪ್ಲೇನ್ ಆಗಿ ಬಿಟ್ಟರೆ ಸರಿಯಾಗಿ ಚೆನ್ನಾಗಿ ಕಾಣಿಸಲ್ಲ, ಸೊ ನಾವೇ ಡಿಸೈನ್ ಮಾಡ್ಕೊಡ್ತೀವಿ ಅಂತ ಮಾಡ್ಕೊಟ್ಟಿದ್ದು ಅಂತ ಹೇಳ್ತಿದ್ರು.
ಹ್ಞೂ ಈ ಹಳೆ ಕಾಲದ ಮನೆಗಳಲ್ಲಿ ಒಂಥರ ತೊಲಾ ಥರ ಬರುತ್ತಲ್ಲ, ಅದು ಒಂಥರ ಒಂದು ಸ್ಟ್ರಾಂಗ್ನೆಸ್ ನಿಮಗೆ ತುಂಬ ಫೀಲ್ ಆಗುತ್ತೆ.
ಹೌದು ಹೌದು, ಬಟ್ ಯೂನಿಕ್ ಆಗಿದೆ ಇದು.
ಯಾ, ತುಂಬ ಫೀಲ್ ಆಗುತ್ತೆ ಆ ಥರ.
ಹೌದು ನಿಜ. ಹ್ಮ್
ಇನ್ನು ಅಲ್ಲಿ ಒಂದು ಹಿಡನ್ ಡೋರ್ ಕೊಟ್ಟಿದ್ದಾರೆ, ಅಂದರೆ ಕಾಮನ್ ವಾಶ್ರೂಮ್ ಬರೋದ್ರಿಂದ.
ಅಲ್ವಾ, ನನ್ಗೆ ಅದು ಗೊತ್ತಾಗ್ಲೇ ಇಲ್ಲ.
ಹ್ಞೂ
ನಾನೇ ಹಿಂಗ್ ಓಡಾಡ್ತಿರ್ಬೇಕಾದ್ರೆ ಇದು ವಾಲೆ ಅನ್ಕೊಂಡಿದ್ದೆ, ಬಟ್ ಅವ್ರು ಹೇಳೋವರೆಗೂ ನನಗೆ ಗೊತ್ತಾಗ್ಲಿಲ್ಲ ನೋಡಿ ಅದು ಹಿಡನ್ ಡೋರ್ ಅಂತ.
ಹ್ಞೂ ಎಸ್, ಅದು ಬಂದು ಹಿಡನ್ ಡೋರ್ ಅಂತೇಳಿ.
ಹ್ಮ್
ಯಾಕಂದರೆ ಡೋರ್ ಕೊಟ್ಟರೆ ಅಲ್ಲಿ ಏನೋ ಒಂದು ವಾಶ್ರೂಮ್ ಇದೆ ಅಂತ ಗೊತ್ತಾಗುತ್ತೆ. ಬಟ್ ಆದರೆ ಇವ್ರು ಏನು ಮಾಡಿದ್ರೆ ಡಿಸೈನಲ್ಲಿ ಅದನ್ನ ಬ್ಲೆಂಡ್ ಮಾಡಿಬಿಟ್ಟಿದ್ದಾರೆ.
ಹೌದು.
ಅದರಿಂದ ಅಲ್ಲಿ ವಾಶ್ರೂಮ್ ಇದೆ ಅಂತಾನೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಡಿಸೈನ್ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಅದು ಲೂವರ್ಸ್ ಹಾಕಿ ಡಿಸೈನ್ ಮಾಡಿರ್ತಕ್ಕಂಥದ್ದು. ಹಾಗೆ ಒಂದು ಟಿವಿ ಯೂನಿಟಲ್ಲಿ ಈ ಒಂದು ಲ್ಯಾಮಿನೇಟೆಡ್ ಮಾರ್ಬಲ್ ಏನು ಯೂಸ್ ಮಾಡಿದ್ದಾರೆ, ಅದನ್ನೇ ಅಲ್ಲೂ ಸಹ ಯೂಸ್ ಮಾಡಿರ್ತಕ್ಕಂಥದ್ದು. ಹಾಗೆ ಒಂದು ಬೀಡಿಂಗ್, ವುಡನ್ ಬೀಡಿಂಗ್ ಕೊಟ್ಟು ಸುತ್ತ ಬ್ರಾನ್ಸ್ ಮಿರರ್ ಹಾಕಿ ಮಧ್ಯೆ ಒಂದು ವಾಲ್ ಪೇಪರ್ ಹಾಕಿದ್ದಾರೆ. ಅಲ್ಲಿ ಬೇಕಾದ್ರೆ ನೀವು ಯಾವುದೇ ರೀತಿಯಾದಂಥ ಪೋಸ್ಟ್ ಆಗ್ಬೋದು, ನಿಮ್ಮದೇ ಫೋ ಫೋಟೋಸ್ ಆಗ್ಬೋದು, ಹಾಕೋಬೋದು.
ಹೌದು ಅಷ್ಟು.
ಇನ್ನು ಈ ಕಡೆ ನೋಡೋದಾದ್ರೆ ನೀವು ಅಲ್ಲಿ ಸ್ಟೇರ್ ಕೇಸ್ ಕೆಳಗಡೆ ನೀವು ನೋಡ್ತಾ ಇದ್ರಲ್ಲ, ಮೇಲ್ಗಡೆ ಏನೋ ಸ್ಪಾಟ್ ಲೈಟ್ ಹಾಕಿ ಕೊಟ್ಟಿದ್ದಿರ್ತಕ್ಕಂಥದ್ದು.
ಹ್ಮ್
ಹಾಗೆ ಅಲ್ಲಿ ಸ್ಟೇರ್ ಕೇಸ್ ಕೆಳಗಡೆ ಸ್ಟೋರೇಜ್, ಹೌದು ಸ್ಟೋರೇಜು ಸಹ ಕೊಟ್ಟಿದ್ದಾರೆ.
ಓ, ಸ್ಟೋರೇಜು ಇದೆ ಇಲ್ಲಿ. ಹಾ.
ಕೆಲವರು ಏನು ಮಾಡ್ತಾರೆ ಗೊತ್ತಾ, ಇದೇ ಏರಿಯಾನ ಸ್ವಲ್ಪ ಹೈಟ್ ಇದ್ರೆ ಡೈನಿಂಗ್ ಏರಿಯಾ ಮಾಡ್ಕೊಂಡು ಅಲ್ಲೇ ಕ್ರಾಫ್ಟ್ ಯೂನಿಟ್ ಅಥವಾ ಸ್ಟೋರೇಜು ಈ ಥರ ಏನು ಇಲ್ಲಿ ಒಂದು ಟಿವಿ ಟಿವಿ ಯೂನಿಟಲ್ಲಿ ಒಂದು ಪ್ರೊಫೈಲ್ ಡೋರ್ನ ಕೊಟ್ಟಿದ್ದಾರೆ.
ಹ್ಮ್ ಹೌದು. ಹ್ಮ್ ಹ್ಮ್ ನಿಜ.
ಆ ರೀತಿಯಾಗಿ ಅಲ್ಲಿ ಬೇಕಾದ್ರೂ ಮಾಡ್ಕೊಳ್ತಾರೆ ಟ್ರಾನ್ಸ್ಪರೆಂಟ್ ಆಗಿ. ಆಗ ಅದು ಸಹ ನಿಮಗೆ ಕ್ರಾಕ್ರಿ ಯೂನಿಟ್ ಆಗಿ ವರ್ಕ್ ಆಗುತ್ತೆ. You can create whatever you want as per your mood ಇರ್ಬೋದು, ಮೆಂಟಾಲಿಟಿ ಇರ್ಬೋದು, ಅಥವಾ ನಿಮ್ಗೆ ಏನು ಇಷ್ಟ ಆಗುತ್ತೆ ಅದ್ರ ಪ್ರಕಾರ ಕಸ್ಟಮೈಸ್ ಆಗಿ ನಾವು ಡಿಸೈನ್ ಮಾಡ್ಕೋಬೋದು.
ಹೌದು. ಹ್ಮ್ ಓಕೆ ಸರ್, ಇನ್ನು ಡೈನಿಂಗ್ ಟೇಬಲ್ ಕಡೆ ಹೋಗೋಣ ಸರ್.
ಯಾ
ಇನ್ನು ಈ ಮನೆಯಲ್ಲಿ ನನಗೆ ಮತ್ತೊಂದು ಇಷ್ಟವಾದದ್ದು ಪ್ಲೇಸ್ ಅಂದರೆ ಈ ಡೈನಿಂಗ್ ಏರಿಯಾ.
ಹ್ಞೂ ಹ್ಞೂ
because ದೇವ್ರ ಮನೆ ದೇವ್ರ ಮನೆ ಮುಂದೆನೇ ಡೈನಿಂಗ್ ಏರಿಯಾ ಇದೆ.
ಹ್ಞೂ
ಈ ಡೈನಿಂಗ್ ಏರಿಯಾ ಎಷ್ಟು ಪ್ರೀಷಿಯಸ್ ಆಗಿದೆ, ಎಷ್ಟು ದೊಡ್ಡದಾಗಿದೆ. ಅಂಡ್ ಈ ಶಟರ್ಸ್ ನನಗೆ ಒಂಥರ ಯುನೀಕ್ ಆಗಿದೆ. ಅಂಡ್ ಈ ಕಬೋರ್ಡ್ ಬೇರೆ, ಇದರ ಎಕ್ಸ್ಪ್ಲನೇಷನ್ ಕೊಡಿ ಸರ್.
ಏನಿಲ್ಲ, ಇದು ಬಂದು ಡೈನಿಂಗ್ ಏರಿಯಾ.
ಹ್ಮ್
ಜನರಲ್ ಆಗಿ ದೇವ್ರ ಮನೆ ಪಕ್ಕನೇ ಇರ್ತಕ್ಕಂಥದ್ದು. ಸಿ, ಒಂದು ಮನೆ ಅಂತ ಬಂದಾಗ, ಅದರಲ್ಲೂ ಎಕ್ಸ್ಪೆಷಲಿ ಈ ಒಂದು ಡೂಪ್ಲೆಕ್ಸ್ ಹೌಸ್ ಅಂತ ಬಂದಾಗ ಜನರಲ್ ಆಗಿ ಲಿವಿಂಗ್ ಹಾಲ್ ಇರುತ್ತೆ, ಡೈನಿಂಗ್ ಇರುತ್ತೆ, ಪೂಜಾ ರೂಮ್ ಇರುತ್ತೆ, ಕಿಚನ್ ಇರುತ್ತೆ.
ಹೌದು. ಹ್ಮ್
ಕೆಲವು ಮನೆಗಳಲ್ಲಿ ಒಂದು ಸಿಂಗಲ್ ಬಿ ಎಚ್ ಕೆನೂ ಸಹ ಇರೋದುಂಟು. ಬಟ್ ಇಲ್ಲೇನಂದರೆ ಇವರು ಒಂದೇ ಫ್ಲೋರ್ ಆಗಿರೋದ್ರಿಂದ ತುಂಬ ವಿಶಾಲವಾಗಿ ತುಂಬ ನೀಟಾಗಿ ಒಂದು ಲಿವಿಂಗ್ ಹಾಲು ಮತ್ತು ಇನ್ನೊಂದು ದೇವ್ರ ಮನೆ ಹಾಗೆ ಪೂಜಾ ರೂಮು ಇದಿಷ್ಟನ್ನೇ ಮಾಡ್ಕೊಂಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಈಗ ಇಲ್ಲಿ ನೋಡೋದಾದರೆ ಇದನ್ನು ನಾವು ಕ್ರಾಕ್ರಿ ಯೂನಿಟ್ ಅಂತಲೂ ಕರಿಬೋದು. ಇಲ್ಲಿ ನಿಮಗೆ ಬೇಸ್ ಯೂನಿಟ್ ಇಲ್ಲ, ಯಾಕೆಂತಂದರೆ ಇಲ್ಲಿ ಜಾಗ ಚಿಕ್ಕದಾಗಿರೋದ್ರಿಂದ ಇಲ್ಲಿ ಬೇಸ್ ಯೂನಿಟ್ನ ಕಟ್ ಮಾಡಿರ್ತಕ್ಕಂಥದ್ದು.
ಹ್ಮ್
ಇಲ್ಲಾಂದರೆ ಇಲ್ಲೂ ಬೇಸ್ ಯೂನಿಟ್ ಕೊಟ್ಟು ಸ್ಟೋರೇಜ್ ಕೊಟ್ಟು ಎಲ್ಲನೂ ಮಾಡೋರು.
ಹ್ಮ್
ಇಲ್ಲಿ ನೋಡ್ತಾ ಇರಲ್ಲ, ಕಂಪ್ಲೀಟಾಗಿ ಫ್ಲೋಟೆಡ್ ಗ್ಲಾಸನ್ನು ಕೊಟ್ಟಿರ್ತಕ್ಕಂಥದ್ದು ವಿತ್ ಅಲ್ಯೂಮಿನಿಯಂ ಶಟರ್ಸ್ನ ಕೊಟ್ಟು.
ಓಕೆ.
ಏನಂದರೆ ಇಲ್ಲಿ ಹೈಡ್ರಾಲಿಕ್ ಬರುತ್ತೆ, ಲಿಫ್ಟ್ ಅಪ್ಪು, ಗೊತ್ತಾಯ್ತಾ?
ಹ್ಮ್ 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 ಹ್ಮ್
ಈ ರೀತಿ ಲಿಫ್ಟ್ ಅಪ್ ಬರುತ್ತೆ. ಹಾಗೆ ನೀವು ನೋಡ್ತಾ ಇರೋದು ಇದೇನಾದ್ರು ಪ್ಲೈನ್ ಗ್ಲಾಸ್ ಆಗಿದ್ರೆ ನೀವು ಒಳಗಡೆ ತುಂಬ ನೀಟಾಗಿ ಇಟ್ಕೋಬೇಕಾಗುತ್ತೆ. ಬಟ್ ಇಲ್ಲಿ ನೀವು ಯಾವ ರೀತಿ ಇಟ್ಟರೂ ಸಹ ಅಷ್ಟಾಗಿ ಕಾಣೋದಿಲ್ಲ, ಗೊತ್ತಾಗೋದಿಲ್ಲ.
ಹೌದು, ಅಷ್ಟಾಗಿ ಕಾಣಿಸಲ್ಲ, ಒಳಗಡೆ ಏನಿದೆ ಅಂತನೂ ಗೊತ್ತಾಗಲ್ಲ. ಹೌದು. ಹ್ಮ್ ಹ್ಮ್
ಅದರಲ್ಲೂ ಇದು ಸಾಲಿಡ್ ಅಂತ ಹೇಳ್ತೀವಿ. ಸಾಲಿಡ್ ಅಂದರೆ ನಿಮ್ಗೆ ಯಾವುದೇ ರೀತಿಯಾದ ಗ್ಲಾಸ್ ಬರಲ್ಲ, ಫುಲ್ ಟಾಲರೆಂಟ್ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಮೇಲ್ಗಡೆ ಬಂದು ಲಾಫ್ಟ್ ಕೊಟ್ಟಿರ್ತಕ್ಕಂಥದ್ದು. ಆ ಲಾಫ್ಟು ಸಹ ಎಲ್ಲ ಲ್ಯಾಮಿನೇಟೆಡ್, ಇದು ಲ್ಯಾಮಿನೇಟೆಡ್, ಅದು ಲ್ಯಾಮಿನೇಟೆಡ್, ಒಂದು ಗ್ರೇ ಮತ್ತು ವೈಟ್ ಥೀಮಲ್ಲಿ ಇರ್ತಕ್ಕಂಥದ್ದು. ಹಾಗೆ ಇಲ್ಲಿ ಫಾಲ್ ಸೀಲಿಂಗ್ ನೋಡ್ತಾ ಇರ್ಬೋದು.
ಹ್ಮ್
ಫಾಲ್ ಸೀಲಿಂಗು ಸಹ ತುಂಬ ಚೆನ್ನಾಗಿದೆ.
ಹಾ ಹೌದು, ಇದ್ರ ಬಗ್ಗೆ ಮಾತಾಡಲೇಬೇಕು ಸರ್.
ಒಂದು ಎಸ್,
ನೋಡಿ, ನಾವೇ ಎಷ್ಟು ಮಿರರ್ ಇಲ್ಲೇ ಇದೆ ಏನೋ ಅಂತ ಅನ್ಕೊಂಬಿಟ್ಟಿದ್ದೀನಿ ನಾನಂತೂ.
ಹೌದಾ? ನಿಮ್ಗೆ ಎಲ್ಲಿ ನೋಡಿದ್ರು ಮಿರರೇ ಕಾಣಿಸುತ್ತಾ? ಹಾಂ, ಓಕೆ.
ಹೌದು. ಹಾಂ
ಹಾಗೆ ನೀವು ಇಲ್ಲಿ ಫಾಲ್ ಸೀಲಿಂಗ್ ನೋಡ್ತಾ ಇದ್ದೀರಾ, ಪೆರಿಫೆರಲ್ ಒಂದು ಫಾಲ್ ಸೀಲಿಂಗ್ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಕ್ರಿಸ್ ಕ್ರಾಸ್ ಮಿರರ್ ಎಫೆಕ್ಟಲ್ಲೇ ಒಂದು ಲ್ಯಾಮಿನೇಟ್ನ ಕೊಟ್ಟಿರ್ತಕ್ಕಂಥದ್ದು. ಅದ್ರ ಮೂಲಕ ನಿಮ್ಗೆ ಮಿರರ್ ಇದ್ದಂಗೆ ಇರುತ್ತೆ.
ಹೌದು.
ಜೊತೆಗೆ ಬಂದು ತುಂಬ ಒಂದು ಲೈಟಿಂಗ್ನು ಸಹ ಅದು ಎನ್ಹಾನ್ಸ್ ಮಾಡ್ತಕ್ಕಂಥದ್ದು, ನೋಡೋದಕ್ಕೂ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಹಾಗೆ ನೀವಲ್ಲಿ ಕಿಚನಲ್ಲಿ ನೋಡ್ತಾ ಇರ್ಬೋದು, ಎಂಟ್ರೆನ್ಸಲ್ಲಿ ಕಂಪ್ಲೀಟಾಗಿ ವುಡನಲ್ಲೇ ಒಂದು ಪ್ಯಾನಲಿಂಗ್ ಮಾಡಿರ್ತಕ್ಕಂಥದ್ದು.
ಹ್ಮ್
ಅಂದರೆ ಒಂದು ಸಪ್ರೇಟ್ ಮಾಡಿದೆ ಒಂದು ಡೈನಿಂಗ್ನ ಮತ್ತು ಕಿಚನ್ನ.
ಹೌದು ಸರ್, ನಾವು ಕಿಚನ್ಗೆ ಹೋಗಿ ಮಾತಾಡ್ಬಿಡೋಣ.
ಹ್ಞೂ
ಅದಕ್ಕೂ ಮುಂಚೆ ದೇವ್ರ ಮನೆ ಬಗ್ಗೆ ತಿಳಿಸ್ಕೊಟ್ಬಿಡಿ.
ಎಸ್, ಬನ್ನಿ ಮೇಡಮ್ ನೋಡೋಣ. ಮಧು ಅವರೇ, ಈಗ ಇಲ್ಲಿ ದೇವ್ರ ಮನೆ ನೋಡ್ತಾ ಇದ್ದೀರಾ.
ಹ್ಮ್ ಹೌದು.
ಯಾವ ರೀತಿಯಾಗಿ ಅಲ್ಲಿ ನಿಮಗೆ ಫ್ಲೂಟೆಡ್ ಗ್ಲಾಸ್ ಇತ್ತು, ಅದೇ ರೀತಿಯಾಗಿ ಇಲ್ಲಿ ಫ್ಲೂಟೆಡ್ ಗ್ಲಾಸ್ನ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್
ಯಾಕೆಂದರೆ ಒಂದು ಏರಿಯಾ ಅಂತ ಬಂದಾಗ ಅದೇ ಥರ ಒಂದು ಡಿಸೈನ್ನ ಕ್ಯಾರಿ ಫಾರ್ವರ್ಡ್ ಮಾಡಬೇಕು ಅಂತ.
ನಿಜ.
ಹಾಗೆ ಇಲ್ಲೂ ಸಹ ಗ್ಲಾಸ್ನ ಕೊಟ್ಟಿದ್ದಾರೆ. ಯಾಕೆಂದರೆ ಒಳಗಡೆ ನಿಮಗೆ ಸಿ ಎನ್ ಸಿ ಕಟಿಂಗ್ ಹಾಕಿದಾರಲ್ಲ, ಆ C N C cutting design ಕಾಣಬೇಕು.
ಹ್ಮ್
ಜೊತೆಗೆ ನಿಮ್ಗೆ ಏನಪ್ಪ ಅಂದರೆ ಡಸ್ಟ್ ಒಳಗಡೆ ಹೋಗಬಾರ್ದು. ಯಾಕೆಂದರೆ ಡಸ್ಟ್ ಬಿಟ್ಟು ಬಂದಾಗ ಒರ್ಸೋದಕ್ಕೆ ತುಂಬ ಕಷ್ಟ ಆಗುತ್ತೆ.
ಹೌದು, ನಿಜ.
ಈ ಗ್ಲಾಸ್ ಹಾಕಿರೋದ್ರಿಂದ ಒಂದು ಡಿಸೈನ್ ಎನ್ಹಾನ್ಸ್ ಆಯಿತು, ಜೊತೆಗೆ ಆ ಒಂದು ಸಿ ಎನ್ ಸಿ ಕಟಿಂಗು ಸಹ ವಿಸಿಬಲ್ ಆಯಿತು, ಜೊತೆಗೆ ಡಸ್ಟು ಸಹ ಹೋಗೋದಿಲ್ಲ.
ಹ್ಮ್
ಇಲ್ಲಿ ನಾವು ಅಕ್ರಲಿಕ್ ಹಾಕ್ಬೋದು. ಅಕ್ರಲಿಕ್ ಏನಾಗುತ್ತೆ, ಭಾಳ ಬೇಗ ಕ್ರಾಚಸ್ ಆಗುತ್ತೆ. ಆದ ಕಾರಣ ಗ್ಲಾಸನ್ನು ಹಾಕಿರ್ತಕ್ಕಂಥದ್ದು.
ಹಾ
ಇದು ಮೂರು ಕಡೆನೂ ಹಾಕಿರ್ತಕ್ಕಂಥದ್ದು. ಹಾಗೆ ನೀವು ನೋಡ್ತಾ ಇದ್ರೆ ಒಂದು ಫ್ರೇಮ್ ಕಂಪ್ಲೀಟ್ ಆಗಿ ಲ್ಯಾಮಿನೇಟೆಡ್ ಇಂದ ಕೂಡಿರ್ತಕ್ಕಂಥದ್ದು. ಓಕೆ, ಈಗ ದೇವ್ರ ಮನೆ ಒಳಗಡೆ ನೋಡೋದಾದರೆ ನಿಮಗೆ ಅಲ್ಲಿ ಬೇಸ್ ಯೂನಿಟ್ ಎಲ್ಲ ಒಂದು ಡೋರ್ನ ಕೊಟ್ಟಿರ್ತಕ್ಕಂಥದ್ದು ಸ್ಟೋರೇಜ್ಗೋಸ್ಕರ. ಹಾಗೆ ಒಂದು ಪುಲೌಟ್ನು ಸಹ ಮೂರು ಪುಲೌಟ್ನ ಕೊಟ್ಟಿದ್ದಾರೆ.
ಹ್ಮ್
ಅದ್ರ ಮೂಲಕ ನೀವು ಸೆಟ್ರೈಟ್ ಮಾಡ್ಕೋಬೋದು ಒಂದು ದೇವ್ರ ಮನೆಯ ವಸ್ತುಗಳನ್ನ.
ಹೌದು.
ಜೊತೆಗೆ ನಿಮಗೆ ಜನರಲಾಗಿ ಇಲ್ಲಿ ನೋಡಿ, ಹೊರಗಡೆ ಬಂದು ಕಳಶ ಕೊಡೋದಕ್ಕೆ ಅಂದರೆ ಗೋಪುರ ಕೊಡೋದಕ್ಕಾಗಲ್ಲ. ಅದ್ರ ಮೂಲಕ ಒಳಗಡೆ ಸೀಲಿಂಗಲ್ಲೇ ಮೂರು ಸ್ಟೆಪ್ಪು ಗೋಪುರನ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್
ಹಾಗೆ ಆ ಒಂದು ಗೋಪುರ ಏನು ಮೆಟೀರಿಯಲ್ ಇದೆ, ಆ ಒಂದು ಲ್ಯಾಮಿನೇಟೆಡ್ ಏನಿದೆ, ಅದೇ ಕಂಪ್ಲೀಟಾಗಿ ಈ ಒಂದು ದೇವ್ರ ಮನೆಯ ಹಿಂದ್ಗಡೆ ವಾಲ್ಗೆ ಕೊಟ್ಟು, ಜೊತೆಗೆ ಅಲ್ಲಿ ಒಂದು ಅಕ್ರಾಲಿಕ್ ಶೀಟ್ನ ಕೊಟ್ಟು ಲೈಟಿಂಗೋಸ್ಕರ, ಹಾಗೆ ಒಂದು ಸಿ ಎನ್ ಸಿ ಕಟಿಂಗಲ್ಲಿ ಗಣೇಶನು ಸಹ ಕೊಟ್ಟಿರ್ತಕ್ಕಂಥದ್ದು. ಇದ್ರ ಮೂಲಕ ಕಂಪ್ಲೀಟ್ ಆಗಿ ಬಹಳ ಪ್ರೀಮಿಯಂ ಆಗಿ ಕಾಣುತ್ತೆ ಒಂದು ದೇವ್ರ ಮನೆ. ಅಷ್ಟೇ ಅಲ್ಲ, ಆ ದೇವ್ರು ಇರ್ತಕ್ಕಂಥ ಜಾಗನೂ ಸಹ ಕ್ವಾರ್ಟ್ಸ್ ಇಂದ ಮಾಡಿರ್ತಕ್ಕಂಥದ್ದು. ಕ್ವಾರ್ಟ್ಸ್ ಅಂತಕ್ಕಂಥದ್ದು ಬಹಳ ಪ್ರೀಮಿಯಂ ಆದಂಥ ಒಂದು ಮೆಟೀರಿಯಲ್. ಕಂಪ್ಲೀಟ್ ಆಗಿ ಈ ದೇವ್ರ ಮನೆ ಬಹಳ ಪ್ರೀಮಿಯಂ ಆಗಿದೆ.
ಓಕೆ, ಹೇಳಿ ಸರ್.
ಹೌದು, ದೇವ್ರ ಮನೆ ಆದ ನಂತರ ನಾವಿಲ್ಲಿ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಏನು ಫಾಲ್ ಸೀಲಿಂಗಲ್ಲಿ ಕೊಟ್ಟಿರಲ್ಲ ಅದೇ ಲ್ಯಾಮಿನೇಟೆಡ್ ಮಿರರ್ ಎಫೆಕ್ಟನ್ನು ಸಹ ಆ ಕಡೆ ಈ ಕಡೆ ಪ್ರೊಫೈಲ್ ಆಗಿ ತಗೊಂಡಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಓಕೆ,
ಯಾಕೆಂದರೆ ನಾವು ಜನರಲ್ ಆಗಿ ಹೇಳಿದಾಗೆ ಮನೆಗೆ ಎಂಟ್ರೆನ್ಸ್ ಆದಾಗ ಯಾವ ರೀತಿಯಾಗಿ ಒಂದು ಫೈರ್ ಕಾಣುತ್ತೆ, ಅದೇ ರೀತಿಯಾಗಿ ಹಾಲಲ್ಲಿ ಯಾರೇ ಬಂದು ಕುತ್ಕೊಂಡ್ರು ಸಹ ಇದು ಫೈರ್ ಆಗುತ್ತೆ. ಅಷ್ಟು ಚೆನ್ನಾಗಿ ಅಲ್ಲಿಂದ ಹೈಲೈಟ್ ಆಗುತ್ತೆ.
ನಿಜ.
ಈ ಬ್ಯಾಕ್ಗ್ರೌಂಡಲ್ಲಿ ಒಳ್ಳೆ ಫೋಟೋ ಶೂಟ್ ಮಾಡ್ಬೋದು. ಇದು ಬಂದು ಕಂಪ್ಲೀಟ್ ಆಗಿ ವಾಲ್ ಪೇಪರ್ ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಅರಮನೆ ಕಾನ್ಸೆಪ್ಟಲ್ಲೇ ಇದನ್ನು ಸಹ ಮಾಡಿರ್ತಕ್ಕಂಥದ್ದು.
ಹ್ಞೂ
ಇಲ್ಲಿ ಕಸ್ಟಮೈಸ್ ಆಗಿ ಏನು ಬೇಕಾದ್ರೂ ನಾವು ಮಾಡ್ಕೋಬೋದು. ಬನ್ನಿ ಈಗ ಕಿಚನ್ ನೋಡೋಣ.
ನಿಜ. ಓಕೆ ಸರ್, ಇನ್ನು ಈ ಮನೆ ಕಿಚನ್ನು, ನನಗಂತೂ ಕಿಚನ್ ಕೂಡ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಈ ಕಲರ್ ಕಾಂಬಿನೇಷನ್ ಇದೆಯಾ ಇದೆಯಲ್ಲ, black and green colour you ಶೇಪ್ನಲ್ಲಿದೆ ಸ್ಪೆಸಿಫಿಕ್ ಆಗಿ ಈ ಕಿಚನ್ನು, ಇದ್ರ ಬಗ್ಗೆ ಹೇಳಿ.
ಹ್ಞೂ ಹ್ಞೂ ಎಸ್, ಅಫ್ಕೋರ್ಸ್ ಇದೊಂದು ಯು ಶೇಪ್ ಕಿಚನ್ನು.
ಹ್ಞೂ
ಯಾಕೆಂದರೆ ಕಿಚನ್ ಅಂತಕ್ಕಂಥದ್ದು ಮನೆಗೆ, ಅದರಲ್ಲೂ ಹೆಣ್ಮಕ್ಳಿಗೆ ಬಹಳ ಇಷ್ಟವಾಗಿರ್ತಕ್ಕಂಥದ್ದು, favourite place
ಹೌದು, favourite place and ಅತಿ ಹೆಚ್ಚು ಸಮಯ ಕಳೆಯೋ ಜಾಗ.
ಜಾಗ. ಡೆಫಿನೆಟ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಮೂರು ರೀತಿಯಾದಂಥ ಯೂನಿಟ್ ಬರುತ್ತೆ.
ಹ್ಞೂ
ಒಂದು ಬಂದು ಬೇಸ್ ಯೂನಿಟ್ಟು, ಮತ್ತು ಇನ್ನೊಂದು ಬಂದು ವಾಲ್ ಯೂನಿಟು, ಮತ್ತು ಇನ್ನೊಂದು ಬಂದು ಲಾಫ್ಟ್ ಅಂತೇಳಿ ಕರಿತೀವಿ.
ಹ್ಞೂ
ಲಾಫ್ಟ್ ಎಲ್ಲ ಬಂದು ನಿಮಗೆ ಪುಶ್ ಟು ಓಪನ್ ಇರ್ತಕ್ಕಂಥದ್ದು. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಬ್ಲ್ಯಾಕ್ ಕಲರ್ ಗ್ರನೈಟ್ನ ಉಪಯೋಗಿಸಿರ್ತಕ್ಕಂಥದ್ದು. ಕೆಲವರು ಬಂದು ಏನು ಮಾಡ್ತಾರೆ, ಕ್ವಾರ್ಟ್ಸ್ನ ಯೂಸ್ ಮಾಡ್ತಾರೆ.
ಹ್ಞೂ
ಗ್ರನೈಟಲ್ಲೇ ಆಗ್ಬೋದು ಅಥವಾ ಕ್ವಾರ್ಟ್ಸಲ್ಲೇ ಆಗ್ಬೋದು, ಅನೇಕ ರೀತಿಯಾದಂಥ ಕಲರ್ ಬರುತ್ತೆ. ಬಟ್ ನಾವು ಯಾವುದಾದ್ರೂ ಕಲರು ಹಾಕೋಕ್ಕಾಗಲ್ಲ. ಈ ಒಂದು ಇಂಟೀರಿಯರ್ಗೆ ಮ್ಯಾಚ್ ಆಗೋ ರೀತಿಯೇ ನಾವು ಹಾಕಿ ಈ ಒಂದು ಕಲರ್ನ ಯೂಸ್ ಮಾಡಬೇಕಾಗುತ್ತೆ. ಅದ್ರ ಪ್ರಕಾರ ನೋಡೋದಾದರೆ ನಿಮಗೆ ವಾಲ್ ಯೂನಿಟಲ್ಲಿ ಇಲ್ಲಿ ಜಿ ಪ್ರೊಫೈಲ್ನ ಕೊಟ್ಟಿರ್ತಕ್ಕಂಥದ್ದು. ಇದಕ್ಕೆ ಜಿ ಪ್ರೊಫೈಲ್ ಅಂತ ಹೇಳಿ ಕರೀತಾರೆ.
ಹ್ಞೂ
ಹಾಗೆ ಲಿಫ್ಟ್ ಅಪ್ ಅಂತಕ್ಕಂಥ ಒಂದು ಹೈಡ್ರಾಲಿಕ್ ಆಪ್ಷನ್ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ನೀವು ಇಲ್ಲಿ ನೋಡೋದಾದ್ರೆ ಪ್ರೊಫೈಲ್ ಶೆಟ್ಟನ್ನು ಕೊಟ್ಟಿದ್ದಾರೆ. ಇದು ಸಹ ನಿಮಗೆ ಟಿಂಟೆಡ್ ಗ್ಲಾಸ್ನ ಕೊಟ್ಟಿರ್ತಕ್ಕಂಥದ್ದು.
ಹ್ಞೂ
ಇದು ಸಹ ಲಿಫ್ಟ್ ಅಪ್ಪಲ್ಲೇ ಇರ್ತಕ್ಕಂಥದ್ದು.
ಓಕೆ.
ಈ ಒಂದು ಫ್ರೇಮ್ ಏನು ಬರುತ್ತಲ್ಲ, ಅಲ್ಯೂಮಿನಿಯಂ ಫ್ರೇಮ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಹಾಗೆ ಇಲ್ಲೊಂದು ಟಾಲ್ ಯೂನಿಟ್ ಇರ್ತಕ್ಕಂಥದ್ದು. ಇದನ್ನು ಟ್ಯಾಂಡಮ್ ಫುಲ್ ಔಟ್ ಅಂತ ಹೇಳಿ ಕರೀತಾರೆ.
ಹ್ಞೂ
ಅಂದರೆ ಜನರಲ್ ಆಗಿ ಏನು ಮಾಡ್ತಾರೆ ಅಂದರೆ ನಿಮಗೆ ಪ್ಯಾಂಟ್ರಿ ಮೆಕ್ಯಾನಿಸಮನ್ನು ಕೊಡ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಬಂದು ನೀವು ಗ್ರಾಸರೀಸ್ನ ಸ್ಟೋರ್ ಮಾಡ್ಬೋದು. ಬಟ್ ಇಲ್ಲಿ ನೀವು ಟ್ಯಾಂಡಮ್ ಪುಲ್ ಔಟ್ನ ಕೊಟ್ಟಿರೋದ್ರಿಂದ ಎಲ್ಲ ರೀತಿಯಾದಂಥ ಒಂದು ಮನೆಗೆ ಬೇಕಾದಂಥ ಪದಾರ್ಥಗಳನ್ನೆಲ್ಲ, ಏನು ಪಾತ್ರೆ ಪಡಗ ಇದೆ ಅದನ್ನೆಲ್ಲ ಬಂದು ಇಲ್ಲಿ ಸ್ಟೋರೇಜ್ ಆಗಿ ಉಪಯೋಗಿಸ್ಬೋದು.
ಹೌದು. ಹ್ಞೂ ಹ್ಞೂ
ಮಧು ನೋಡಿ, ಇದು ಟ್ಯಾಂಡಮ್ ಬಾಕ್ಸ್ ಅಂತೇಳಿ.
ಎಸ್ ಸರ್. ಹ್ಞೂ
ಯಾಕೆಂದರೆ ಇಲ್ಲಿ ಜಿ ಪ್ರೊಫೈಲ್ನ ಕೊಟ್ಟಿದ್ದಾರೆ. ಹಾಗೆ ನೀವು ಇಲ್ಲಿ ತಟ್ಟೆಗಳು ಜೋಡಿಸ್ಕೋಬೋದು.
ಹ್ಞೂ
ಹಾಗೆ ಬೇರೆ ಬೇರೆ ಇದಂಥ ಒಂದು ಸೈಜಲ್ಲಿ ಸ್ಟೋರೇಜ್ನ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಬಂದು ಪಾತ್ರೆ ಪಡಗೆಗಳನ್ನ ಜೋಡಿಸ್ಕೊತಕ್ಕಂಥದ್ದು.
ಓಕೆ. ಹ್ಞೂ ಹ್ಞೂ
ಆಮೇಲೆ ಜನರಲ್ ಆಗಿ ಈ ಒಂದು ಕಿಚನ್ ಅಂತ ಬಂದಾಗ ಕುಕ್ ಟಾಪ್ ಅಂತೇಳಿ ಬರುತ್ತೆ, ಜೊತೆಗೆ ಹಾಬ್ ಅಂತ ಬರುತ್ತೆ.
ಹ್ಞೂ
ಹಾಬ್ ಅಂದರೆ ನಿಮಗೆ ಇದು ಕಟ್ ಮಾಡಿ ಒಳಗಡೆ ಹಾಕ್ತಾರೆ.
ಹೌದು. ಹ್ಞೂ
ಇದು ಕುಕ್ ಟಾಪ್ ಮೇಲಿರೋದ್ರಿಂದ ಮೇಂಟೆನೆನ್ಸು ಈಸಿ ಆಗುತ್ತೆ.
ಹೌದು,
ಹಲವಾರು ಜನ ಈ ರೀತಿಯಾದಂಥದ್ದನ್ನೇ ಪ್ರಿಪೇರ್ ಮಾಡ್ತಾರೆ. ಹಾಗೆ ಇಲ್ಲಿ ಒಂದು ಹೀಟ್ನ ಪುಲ್ ಔಟ್ ಮಾಡೋದಕ್ಕೋಸ್ಕರ ಚಿಮ್ನಿನೂ ಸಹ ಕೊಟ್ಟಿರ್ತಕ್ಕಂಥದ್ದು.
ಚಿಮ್ನಿನೂ ಇದೆ.
ಇದ್ರ ಜೊತೆಗೆ ಅಲ್ಲಿ ಮತ್ತೊಂದು ಸಿಂಕ್ ಏರಿಯಾ ಇರ್ತಕ್ಕಂಥದ್ದು. ಯಾಕಂದರೆ ಇಲ್ಲಿ ವೆಜಿಟೇಬಲ್ಸ್ ತೊಳೆಯೋದಕ್ಕೋಸ್ಕರ ಈ ಒಂದು ಸಿಂಕ್ನ ಉಪಯೋಗಿಸ್ಕೊಂಡ್ರೆ ಪಾತ್ರೆಗಳು ತೊಳೆಯೋದಕ್ಕೆ, ಹಾಗೆ ಅಲ್ಲಿ ಒಂದು ಡಿಶ್ ವಾಷರ್ನ ಸಹ ಕೊಟ್ಟಿರೋದ್ರಿಂದ ಕಂಪ್ಲೀಟಾಗಿ ಅಲ್ಲೇ ಎಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ.
ಹ್ಮ್
ಒಂಥರ ಏನಂದರೆ ಗಲೀಜಾಗಲ್ಲ, ವೆಟ್ ಏರಿಯಾ ಬೇರೆ ಡ್ರೈ ಏರಿಯಾ ಬೇರೆ ಥರ ಆಗ್ಬಿಡುತ್ತೆ.
ಸೊ ಕಿಚನಲ್ಲಿ ಏನು ಗಲೀಜಾಗಲ್ಲ. ಹೌದು, ಹಾ ನಿಜ
ಒಂದು ತರ್ಟಿ ಫಾರ್ಟಿ ಸೈಟಲ್ಲಿ ತರ್ಟಿ ಫಿಫ್ಟಿಲೂ ಮಾಡದೇ ಇರತಕ್ಕಂಥ ಒಂದು ವ್ಯವಸ್ಥೆನ ಇವರು ತರ್ಟಿ ಫಾರ್ಟಿಲೇ ತುಂಬ ಚೆನ್ನಾಗಿ ಅಳವಡಿಸ್ಕೊಂಡಿದ್ದಾರೆ.
ನಿಜ, ಟ್ರೂ. ಗ್ರೌಂಡ್ ಫ್ಲೋರ್ ಅಂತೂ ತುಂಬಾ ಸೂಪರ್ ಆಗಿದೆ ಸರ್. ಇನ್ನು ಫಸ್ಟ್ ಫ್ಲೋರಲ್ಲಿ ಏನೇನಿದೆ ನೋಡೋಣ ಬನ್ನಿ.
ಎಸ್ ಮ್ಯಾಮ್. ಫಸ್ಟ್ ಫ್ಲೋರ್ ಏನಿಲ್ಲ, ಒಂದು ಫ್ಯಾಮಿಲಿ ಲಾಂಚ್ ಇದೆ, ಮತ್ತೆ ಎರಡು ಬಿ ಎಚ್ ಕೆ ಇದೆ, ಒಂದು ಮಾಸ್ಟರ್ ಬೆಡ್ರೂಮು ಮತ್ತೆ ಇನ್ನೊಂದು ಬಂದು ಮಗನ ರೂಮು.
ಹಾ
ಅದನ್ನು ನೋಡ್ತಾ ಹೋಗೋಣ.
ಓಕೆ, ಹೇಳಿ ಸರ್.
ಮಧು, ಈಗ ಇಲ್ಲಿ ನಾವು ಫಸ್ಟ್ ಫ್ಲೋರ್ ಇರ್ತಕ್ಕಂಥದ್ದು ಡೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ ನೀನು ಫಸ್ಟ್ ಫ್ಲೋರ್ಗೆ ಎಂಟರ್ ಆಗ್ತಾ ಇದ್ದಂಗೆ ಏರಿಯಾ ಕಾಣುತ್ತೆ.
ಹೌದು
ಈ ಏರಿಯಾ ಏನಪ್ಪ ಅಂದರೆ ಫ್ಯಾಮಿಲಿ ಲಾಂಚ್ ಅಂತೇಳಿ ಕರಿತೀವಿ.
ಹೌದು.
ಇಲ್ಲಿ ಆ್ಯಕ್ಚುಲಿ ವಾಲ್ ಇಲ್ಲ ಅಂದರೆ ಬೇಕಾದ್ರೆ ಏನಾದ್ರು ಒಂದು ಟಿ ವಿ ಗಿವಿ ಹಾಕ್ಬೋದಾಗಿತ್ತು, ಅಥವಾ ಸ್ಟಡಿ ಯೂನಿಟ್ ಮಾಡ್ಬೋದಾಗಿತ್ತು, ಇಲ್ಲ ನಿಮಗೆ ವರ್ಕ್ ಸ್ಟೇಷನ್ ಮಾಡ್ಕೋಬೋದಾಗಿತ್ತು.
ಹ್ಮ್ ಹ್ಮ್
ಬಟ್ ಏನಂದರೆ ಅವ್ರ ಗಾಳಿ ಬೆಳಕಿಗೋಸ್ಕರ ಇಲ್ಲೊಂದು ವಿಂಡೋನ ಕೊಟ್ಟಿರ್ತಕ್ಕಂಥದ್ದು ಸಖತ್ ಪ್ರೀಮಿಯಂ ಆಗಿದೆ.
ಹೌದು.
ಆಮೇಲೆ ಲಿಫ್ಟ್ ಬ್ಯಾಕ್ ವಾಲ್ ಇದೆಯಲ್ಲ, ಅದನ್ನು ಸಹ ಹಾಗೆ ಒಂದು ಲಿಫ್ಟ್ ಇದೆಯಲ್ಲ, ಆ ಲಿಫ್ಟ್ ಬ್ಯಾಕ್ ವಾಲ್ ನೋಡ್ತಾ ಇರ್ಬೋದು. ಕಂಪ್ಲೀಟ್ ಆಗಿ ವುಡನ್ ಲ್ಯಾಮಿನೇಟೆಡ್ ಪ್ಯಾನಲಿಂಗ್ನ ಮಾಡಿರ್ತಕ್ಕಂಥದ್ದು. ಇನ್ನೆಲ್ಲಿ ಬೀಮ್ ಹೈಲೈಟ್ ಆಗಿದೆ, ಅಲ್ಲೂ ಸಹ ಬೀಮ್ ಪ್ಯಾನಲ್ನ ಸಹ ಹೈಲೈಟ್ ಮಾಡಿರ್ತಕ್ಕಂಥದ್ದು ವುಡನ್ನ ಒಂದು ಲ್ಯಾಮಿನೇಟೆಡ್ ಇಂದ.
ಹ್ಮ್
ಜೊತೆಗೆ ಇಲ್ಲೊಂದು ಬುದ್ಧ ಇದೆ.
ಹೌದು.
ಕಂಪ್ಲೀಟಾಗಿ ಆ ಬುದ್ಧನಿಗೆ ಲ್ಯಾಮಿನೇಟೆಡ್ ವಾಲ್ ಫ್ರೇಮ್ನ ಮಾಡಿರ್ತಕ್ಕಂಥದ್ದು. ಆ ಕಡೆ ಈ ಕಡೆಯೂ ಸಹ ಅದೇ ಡಿಸೈನ್ನ ಕ್ಯಾರಿ ಫಾರ್ವರ್ಡ್ ಮಾಡಿ ಮಧ್ಯ ವಾಲ್ ಪೇಪರ್ ಹಾಕಿರ್ತಕ್ಕಂಥದ್ದು. ಹಾಗೆ ಪೆರಿಫೆರಲ್ ಫಾಲ್ ಸೀಲಿಂಗ್ ಇರ್ತಕ್ಕಂಥದ್ದು, ಅಲ್ಲಲ್ಲಿ ಲೈಟ್ನ ಕೊಟ್ಟಿದ್ದಾರೆ. ಈ ರೀತಿಯಾದಂಥ ಫಾಲ್ ಸೀಲಿಂಗ್ ಇದ್ದಾಗ ಏನಾಗುತ್ತೆ, ನಿಮ್ಮ ಗೋಡೆನಲ್ಲಿ ಲೈಟ್ ಹಾಕೋದು ಬೇಡ. ಈ ಗೋಡೆನಲ್ಲಿ ಲೈಟ್ ಹಾಕಿದ್ರೆ ಏನಾಗುತ್ತೆ, ನಿಮ್ಮ ಕಣ್ಣು ಹೊಡೆಯುತ್ತೆ ಡೈರೆಕ್ಟಾಗಿ.
ಹ್ಮ್ ನಿಜ ನಿಜ.
ಇಲ್ಲಿ ಫಾಲ್ ಸೀಲಿಂಗಲ್ಲಿ ಲೈಟ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಎಲ್ಲೂ ಶಾಡೋ ಬರೋದಿಲ್ಲ, ತುಂಬ ಚೆನ್ನಾಗಿ ಈಕ್ವಲ್ ಆಗಿ ಲೈಟು ಸ್ಪ್ರೆಡ್ ಆಗುತ್ತೆ. ಹಾಗೆ ಆ ಒಂದು ಮೂಲೆ ನೋಡ್ತಾ ಇರ್ಬೋದು, ಅಲ್ಲೊಂದು ಚಿಕ್ಕ ಜಾಗನ ಎಷ್ಟು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ ಅಂದರೆ ಟಿಂಟೆಡ್ ಪ್ರೊಫೈಲ್ ಶಟರ್ನ ಕೊಟ್ಟಿರ್ತಕ್ಕಂಥದ್ದು, ಅಲ್ಲಿ ಸ್ಟೋರೇಜ್ ಮಾಡ್ಕೋಬೋದು.
ಹ್ಮ್ ಹೌದು.
ಆ ಜಾಗನೂ ಸಹ ಒಂದು ಸೂಪರ್ ಆಗಿ ಕಾಣ್ತಾ ಇರ್ತಕ್ಕಂಥದ್ದು. ಇನ್ನು ಇಲ್ಲಿ ಬಂದು ಒಂದು ಮಗನ ಬೆಡ್ರೂಮ್ ಇದೆ, ಹಾಗೆ ಅಲ್ಲಿ ಬಂದು ಮಾಸ್ಟರ್ ಬೆಡ್ರೂಮ್ ಇದೆ. ಫಸ್ಟ್ ಯಾವ್ದು ಹೋಗೋಣ?
ಮಗನ್ ಬೆಡ್ರೂಮ್ ನೋಡ್ಬಿಡೋಣ ಫಸ್ಟ್.
ಹೌದಾ, ಚೆನ್ನಾಗಿರೋದನ್ನ ಆಯ್ಕೆ ಮಾಡ್ಕೋತೀರಲ್ಲ ನೀವು, ಬನ್ನಿ ನೋಡೋಣ.
ಹೌದು ಸರ್, ಇನ್ನು ಮಗನ್ ರೂಮಿಗೆ ಬಂದ್ವಿ. ನೀವು ಮಗನ್ ರೂಮ್ ಇದು ಅಂತ ಹೇಳಿದ್ವಿ, ಬಟ್ ನನಗೆ ಹಂಗ ಅನಿಸ್ತಾ ಇಲ್ಲ, ಮಾಸ್ಟರ್ ಬೆಡ್ರೂಮ್ ತರ ಕಾಣಿಸ್ತಾ ಇದೆ.
ಹ್ಞೂ
ಇದ್ರ ಸ್ಪೆಷಾಲಿಟಿ ಬಗ್ಗೆ ತಿಳಿಸಿ. ಹ್ಮ್
ಖಂಡಿತ ಇದೊಂದು ಪ್ರೀಮಿಯಂ ಆದಂಥ ಬೆಡ್ರೂಮ್ ಅಂತ ಹೇಳ್ತೀನಿ. ಮಗನ ರೂಮು ಎಮ್ ಬಿ ಆರ್ ಅಂದರೆ ಮಾಸ್ಟರ್ ಬೆಡ್ರೂಮ್ಗಿಂತ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಮೂರು ಸೆಕ್ಷನ್ ಬರುತ್ತೆ. ಒಂದು ಬಂದು ಸ್ಟಡಿ ಯೂನಿಟು, ಇನ್ನೊಂದು ಬಂದು ವಿಂಡೋ ಸೀಟಿಂಗು, ಮತ್ತೊಂದು ಬಂದು ಟಾಲ್ ಯೂನಿಟು ಸ್ಟೋರೇಜ್ಗೋಸ್ಕರ.
ಹ್ಮ್
ಇಲ್ಲಿ ಬಂದು ನೀವು ಸ್ಟಡಿ ಯೂನಿಟ್ ನೋಡ್ತಾ ಇರೋದಾದರೆ ಫ್ಲೂಟೆಡ್ ಲೂವರ್ಸ್ನ ಹಾಕಿ ಮಾಡಿದ್ದಾರೆ. ಹಾಗೆ ನಿಮಗೇನಾಗುತ್ತೆ, ಅಲ್ಲಿ ಎರಡು ಲೆಜ್ಜಸ್ನ ಕೊಟ್ಟು ಸ್ಟ್ರಿಪ್ ಲೈಟ್ನ ಕೊಟ್ಟಿರ್ತಕ್ಕಂಥದ್ದು. ಆ ಲೈಟ್ ಆನ್ ಮಾಡಿಕೊಂಡಾಗ ನಿಮಗೆ ಒಂದು ಸ್ಟಡಿ ಮಾಡೋದಕ್ಕೆ ಭಾಳ ಚೆನ್ನಾಗಿರುತ್ತೆ. ಹಾಗೆ ಇಲ್ಲೊಂದು ವಿಂಡೋ ಇದೆ, ವಿಂಡೋ ಬಂದು ಬ್ಲೈಂಡ್ಸ್ನ ಕೊಟ್ಟಿರ್ತಕ್ಕಂಥದ್ದು. ಇದು ಒಂದು ಬೇ ವಿಂಡೋ ಸೀಟಿಂಗ್ ಅಂತ ಹೇಳ್ತೀವಿ. ಇಲ್ಲಿ ಜನರಲಾಗಿ ಏನಾಗುತ್ತೆ, ಕುಷನ್ ಬರುತ್ತೆ, ಬಟ್ ಇವರಿಗೆ ಸಾಲಿಡ್ ಆಗಿ ಬೇಕು ಅಂತೇಳಿ ಕುಷನ್ ಅವರೇ ಉದ್ದೇಶಪೂರ್ವಕವಾಗಿ ಹಾಕ್ಸಿಲ್ಲ ಇದಕ್ಕೆ.
ಹ್ಮ್
ಅದರಿಂದ ಏನಾಗುತ್ತೆ, ನಿಮಗೆ ಒಂದು ಲುಕ್ಕಲ್ಲಿದೆ.
ಓಕೆ.
ಅದೇ ರೀತಿಯಾಗಿ ಈ ಒಂದು ಗೋಡೆ ಜಾಗದಲ್ಲಿ ಏನಾದರೂ ಹಾಗೆ ಎಂಟಿ ಬಂದರೆ ಚೆನ್ನಾಗಿಲ್ಲ ಅಂತೇಳಿ ಅದನ್ನು ಕಂಟಿನ್ಯೂಟಿ ಮಾಡಿದ್ದಾರೆ.
ಹ್ಮ್
ಹಾಗೆ ಇಲ್ಲಿ ನೋಡೋದಾದ್ರೆ ಕಂಪ್ಲೀಟ್ ಆಗಿ ಟಾಲ್ ಯೂನಿಟು, ಎರಡು ಪ್ರೊಫೈಲ್ ಡೋರ್ನ ಕೊಟ್ಟಿರ್ತಕ್ಕಂಥದ್ದು, ಒಂದು ಸಾಲಿಡ್ ಡೋರ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಕೆಳಗಡೆ ಕಂಪ್ಲೀಟ್ ಆಗಿ ನಿಮಗೆ ಡ್ರಾಯರ್ಸ್ನ ಕೊಟ್ಟಿರ್ತಕ್ಕಂಥದ್ದು. ನೋಡಿ, ಇಲ್ಲೂ ಸಹ ಸ್ಟೋರೇಜ್ ಮಾಡ್ಕೋಬೋದು, ಬುಕ್ಸ್ ಇರ್ಬೋದು ಅಥವಾ ಹೆಣ್ಮಕ್ಳಿದ್ರೆ ಅವರ ಒಂದು ವಸ್ತುಗಳು. ಅಂದರೆ ಇದು ಮಗನ ರೂಮ್ ಆಗಿರೋದ್ರಿಂದ ಒಂದು ಗಂಡು ಹುಡುಗನಿಗೆ ಏನು ಬೇಕೋ ಅದೆಲ್ಲ ವಸ್ತುಗಳನ್ನ ತುಂಬಿಸಿ ಇಟ್ಟಿದ್ದಾರೆ.
ಹ್ಮ್ ಮೇಕಪ್ ಐಟಮ್ಸ್. ಹ್ಮ್
ಈ ರೂಮ್ ವಿಶಾಲವಾಗಿರೋದ್ರಿಂದ ಈ ರೂಮಲ್ಲಿ ಕಿಂಗ್ ಸೈಜ್ ಕಾಟ್ನ ಕೊಟ್ಟಿರ್ತಕ್ಕಂಥದ್ದು, ಕಂಪ್ಲೀಟ್ ಆಗಿ ಲ್ಯಾಮಿನೇಟೆಡ್ ಕಾಟ್ನ ಕೊಟ್ಟಿರ್ತಕ್ಕಂಥದ್ದು.
ಹೌದು
ಅದರಲ್ಲೂ ಎಡ್ಜಸ್ನ ಕರ್ವ್ ಮಾಡಿದ್ದಾರೆ, ಯಾಕೆಂದರೆ ಓಡಾಡ್ಬೇಕಾದ್ರೆ ಟಚ್ ಆಗಬಾರ್ದು, ಶಾರ್ಪ್ ಇದ್ರೆ ಟಚ್ ಆಗುತ್ತೆ, ಏಟ್ ಬೀಳುತ್ತೆ ಅಂತೇಳಿ.
ಹೌದು.
ತುಂಬ ಚೆನ್ನಾಗಿರುತ್ತೆ ಈ ರೀತಿಯಾದಂಥ ಕರ್ವ್ ಒಂದು ಕಾಟ್ ಇರ್ಬೋದು. ಮತ್ತು ಇದು ಹೈಡ್ರಾಲಿಕ್, ಒಳಗಡೆ ಸ್ಟೋರೇಜ್ ಇರ್ತಕ್ಕಂಥದ್ದು. ಹಾಗೆ ನೀವು ಈ ಒಂದು ಕಾಟಲ್ಲಿ ನೋಡಿದ್ರೆ ಈ ಒಂದು ಹೆಡ್ ಬೋರ್ಡ್ನ ಕಂಪ್ಲೀಟ್ ಆಗಿ ಫ್ಯಾಬ್ರಿಕ್ ಅಲ್ಲಿ ತಯಾರು ಮಾಡಿರ್ತಕ್ಕಂಥದ್ದು.
ಫ್ಯಾಬ್ರಿಕ್.
ಇದರಲ್ಲಿ ಬೇರೆ ಬೇರೆ ಡಿಸೈನ್ ಬರುತ್ತೆ, ಬೇರೆ ಬೇರೆ ಕಲರ್ ಬರುತ್ತೆ.
ಹ್ಮ್
ಹಾಗೆ ಇಲ್ಲಿ ವಾಲ್ ಪ್ಯಾನಲಿಂಗ್ ಇರ್ತಕ್ಕಂಥದ್ದು, ಇಲ್ಲಿ ಫ್ಲೂಟೆಡ್ ಲೂವರ್ಸ್ನ ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಆ ಕಡೆನೂ ಸಹ ಫ್ಲೂಟೆಡ್ ಲೂವರ್ಸ್ನ ಕೊಟ್ಟು ಅಲ್ಲಿ ವಿಂಡೋಗೆ ಬಂದು ಕಂಪ್ಲೀಟ್ ಆಗಿ ಒಂದು ಬ್ಲೈಂಡ್ಸ್ನ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ಬೆಡ್ ಬ್ಯಾಕ್ ಪ್ಯಾನಲ್ ಏನಿದೆ ಇಲ್ಲಿ ಒಂದು ಮಾರ್ಬಲ್ ಫಿನಿಶ್ನ ಲ್ಯಾಮಿನೇಟ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಸಾಲಿಡ್ ವೈಟ್ ಕಲರ್ನ ಲ್ಯಾಮಿನೇಷನ್ ಕೊಟ್ಟು ಇಲ್ಲಿ ಬ್ಲ್ಯಾಕ್ ಸ್ಟ್ರಿಪ್ನ ಕೊಟ್ಟಿದ್ದಾರೆ ಹೈಲೈಟ್ ಮಾಡೋದಕ್ಕೋಸ್ಕರ. ಇನ್ನು ಫಾಲ್ ಸೀಲಿಂಗ್ ನೋಡೋದಾದ್ರೆ ಕಂಪ್ಲೀಟ್ ಆಗಿ ಪಿ ಒ ಪಿನಲ್ಲಿ ಫಾಲ್ ಸೀಲಿಂಗ್ನ ಮಾಡಿ, ಹಾಗೆ ಅಲ್ಲಿ ಸ್ಟ್ರಿಪ್ ಲೈಟ್ನು ಸಹ ಸರೌಂಡಿಂಗ್ ಫುಲ್ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಒಂದು ಏಯ್ಟಿ ಪರ್ಸೆಂಟ್ವರೆಗೂ ವಾಲ್ ಪೇಪರು ಕಂಪ್ಲೀಟ್ ಆಗಿ ಕವರ್ ಆಗಿರ್ತಕ್ಕಂಥದ್ದು, ನೋಡೋದಕ್ಕೆ ತುಂಬ ಸುಂದರವಾಗಿರ್ತಕ್ಕಂಥದ್ದು. ಹಾಗೆ ಜನರಲ್ ಆಗಿ ಬೆಡ್ರೂಮಲ್ಲಿ ಟಿ ವಿ ಯೂನಿಟ್ನ ಮಾಡೇ ಮಾಡಿಸ್ತಾರೆ. ಅದ್ರ ಪ್ರಕಾರ ನೋಡೋದಾದ್ರೆ ಇಲ್ಲಿ ಸಿಂಪಲ್ ಆದಂಥ ಒಂದು ಟಿ ವಿ ಯೂನಿಟ್ ಇರ್ತಕ್ಕಂಥದ್ದು. ಆ ಟಿ ವಿ ಯೂನಿಟ್ನು ಸಹ ಮಾರ್ಬಲ್ ಲ್ಯಾಮಿನೇಟಿಂದ ಡಿಸೈನ್ ಮಾಡಿರ್ತಕ್ಕಂಥದ್ದು. ಹಾಗೆ ಟಿ ವಿ ಯೂನಿಟ್ ಸುತ್ತಲೂ ಸಹ ಕೋ ಲೈಟ್ನ ಕೊಟ್ಟಿರ್ತಕ್ಕಂಥದ್ದು. ನೀವು ಎಲ್ಲ ಲೈಟ್ನು ಆಫ್ ಮಾಡಿ ಟಿ ವಿ ನೋಡ್ಬೇಕಾದ್ರೆ ಖಂಡಿತ ಅದು ಒಂದು ಒಳ್ಳೆ ಎಫೆಕ್ಟ್ ಕೊಡುತ್ತೆ ಅಂತೇಳಿ. ಬನ್ನಿ ಈಗ ವಾರ್ಡ್ರೋಬ್ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ತಾ ಹೋಗೋಣ. ಮಧು ಅವರೇ, ಹೇಗಿದೆ ಅನಿಸ್ತಾ ಇದೆ ರೂಮು ಅಥವಾ ಇಂಟೀರಿಯರ್ ಡಿಸೈನು?
Yes sir, ತುಂಬಾ ಚೆನ್ನಾಗಿದೆ, ತುಂಬಾ ಯುನೀಕ್ ಆಗಿದೆ, ಸ್ಪೇಷಿಯಸ್ ಆಗಿದೆ. ಬಟ್ ನನಗೊಂದು ಅನ್ಸಿದೆ ಏನಂದ್ರೆ, ಇಷ್ಟು ದೊಡ್ಡ ರೂಮಲ್ಲಿ ಅಟ್ಯಾಚ್ಡ್ ಬಾತ್ರೂಮ್ ಇಲ್ವಲ್ಲ ಅಂತ.
ಯಾರು ಹೇಳಿದಿಲ್ಲ ಅಂತ?
ಎಲ್ಲಿದೆ ಸರ್?
ಎಸ್ ಮ್ಯಾಮ್, ಇಲ್ಲಿ ನೋಡಿ, ಕಮಾನ್.
ಓಹ್,
ಬರೀ ಅಟ್ಯಾಚ್ ಟಾಯ್ಲೆಟ್ ಅಷ್ಟೇ ಅಲ್ಲ, ಇದು ಬಂದು ವಾಕಿಂಗ್ ವಾರ್ಡ್ರೋಬ್ ಇರ್ತಕ್ಕಂಥದ್ದು. ಇದು ನೋಡಿ, ಸಾಫ್ಟ್ ಕ್ಲೋಸರ್ ಇದೆ ಇಲ್ಲಿ.
ಓಕೆ, ಸಖತ್ ಯುನೀಕ್ ಆಗಿದೆ ಸರ್.
ಸುಮ್ಮನೆ ಜಸ್ಟ್ ನೀವು ಈ ತರ ಹೇಳಿದಾಗ ಏನಾಗುತ್ತೆ, ಓಪನ್ ಆಗುತ್ತಲ್ಲ, ಇದು ಜೋರಾಗಿ ತಳ್ಳಿದ್ರು ಸಹ ಅದು ಆಟೋಮೆಟಿಕ್ ಆಗಿ ಹೋಗಿ ಸ್ಲೋ ಆಗಿ ಕ್ಲೋಸ್ ಆಗುತ್ತೆ.
ಹಾ,
ಅದಕ್ಕೆ ಸಾಫ್ಟ್ ಕ್ಲೋಸರ್ ಅಂತ ಹೇಳ್ತಾರೆ. ನಿಮ್ಗೆ ಇಲ್ಲಿ ಕಲರ್ ಕಾಂಬಿನೇಷನ್ ನೋಡಿ, ಇದು ಕ್ಯಾಪಚಿನೋ ಕಲರ್ ಇರ್ತಕ್ಕಂಥದ್ದು. ನಾವು ಆಗಲೇ ನೋಡಿದ್ವಲ್ಲ ಅಲ್ಲಿ ಫ್ಲೂಟೆಡ್ ಲೂವರ್ಸ್, ಅದೇ ರೀತಿ ಇದು ಫ್ಲೂಟೆಡ್ ಲ್ಯಾಮಿನೇಟೆಡ್.
ಹೌದು ಹೌದು.
ಬಟ್ ಇದು ಬಂದು ಮ್ಯಾಟ್ ಫಿನಿಶ್ ಇದೆ. ಹಾಗೆ ಇಲ್ಲಿ ಹಾಫ್ ವೈಟ್ ಏನಿದೆ ಇದು ಬಂದು ಗ್ಲಾಸಿಲಿ ಇರ್ತಕ್ಕಂಥದ್ದು. ಇದ್ರ ಮೂಲಕ ಮ್ಯಾಟು ಮತ್ತೆ ಗ್ಲಾಸಿ, ವೈಟು ಮತ್ತೆ ಆ ಒಂದು ಬ್ರೌನಿಶ್ ಏನಿದೆ ಅಂದರೆ ಕ್ಯಾಪಚಿನೋ ಕಲರು ತುಂಬ ಒಂದು
ಹ್ಮ್ ಕ್ಯಾಪಚಿನೋ. ಹ್ಮ್ ಹ್ಮ್ ಹೈಲೈಟೆಡ್ ಆಗಿ ಕಾಣಿಸುತ್ತೆ.
ಒಂದು ಡಿಸೈನ್ನ ಎನ್ಹಾನ್ಸ್ ಮಾಡಿಕೊಡುತ್ತೆ.
ಹ್ಮ್
ಜೊತೆಗೆ ಮೇಲೆ ಲಾಫ್ಟ್ ಇರ್ತಕ್ಕಂಥದ್ದು ಸ್ಟೋರೇಜ್ ಮಾಡೋದಕ್ಕೋಸ್ಕರ. ಹಾಗೆ ಪ್ರತಿಯೊಂದು ಡೋರ್ಗೂ ನಾಬ್ಸ್ನ ಕೊಟ್ಟಿರ್ತಕ್ಕಂಥದ್ದು. ಬನ್ನಿ ಈಗ ನಾವು ಒಳಗಡೆ ಹೋಗಿ ವಾಕಿನ್ ವಾರ್ಡ್ರೋಬಲ್ಲಿ ಏನು ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ.
ವಾಕಿನ್ ಅಲ್ಲ ಸರ್, ಇದು ಹಿಡನ್ ವಾರ್ಡ್ರೋಬು.
ಹಿಡನ್ ವಾರ್ಡ್ರೋಬಾ, ಇದು ಹಿಡನ್ ಡೋರ್ ಮಾಡ್ತೀವಲ್ಲ ಹಾಗೆ ಇದು ಹಿಡನ್ ವಾರ್ಡ್ರೋಬ್ ಮಧು ಅವ್ರು ಹೇಳಿದಾಗೆ.
ಹೌದು.
ಇನ್ನು ವಾಕಿನ್ ವಾರ್ಡ್ರೋಬಲ್ಲಿ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ ಎಲ್ ಇ ಡಿ ಮಿರರ್ ಕೊಟ್ಟಿದ್ದಾರೆ, ಯಾಕೆಂದರೆ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಬಹಳ ಹೆಲ್ಪ್ ಆಗುತ್ತೆ ಅಂತೇಳಿ. ಇಲ್ಲಿ ಫೆದರ್ ಟಚ್ ಇದೆ, ಬೇಕಾದ್ರೆ ಲೈಟ್ನ ಆಪ್ರೇಟ್ ಮಾಡ್ಕೋಬೋದು, ಆನು ಆಫು. ಹಾಗೆ ಇಲ್ಲಿ ಡೋರ್ನ ಕೊಟ್ಟಿರ್ತಕ್ಕಂಥದ್ದು. ಇಲ್ಲೂ ನೋಡ್ತಾ ಇರ್ಬೋದು ನೀವು ಕರ್ವ್ನ ಒಂದು ಶೇಪ್ ಕೊಟ್ಟಿದ್ದಾರೆ, ಯಾಕೆಂದರೆ ಚಿಕ್ಕ ಜಾಗ ಆಗಿರೋದ್ರಿಂದ ಇಲ್ಲೂ ಸಹ ನಿಮಗೆ ಶಾರ್ಪ್ ಎಡ್ಜು ಇಲ್ಲ. ಜೊತೆಗೆ ಈ ಕಡೆ ವಾರ್ಡ್ರೋಬಲ್ಲಿ ಫ್ರಂಟಲ್ಲಿ ಏನು ಕಲರ್ ಕಾಂಬಿನೇಷನ್ ಇತ್ತು, ಆಫ್ ವೈಟ್ ಆಗ್ಬೋದು ಅಥವಾ ಕ್ಯಾಪಚಿನೋ ಕಲರ್ ಆಗ್ಬೋದು, ಅದನ್ನೇ ಕೊಟ್ಟು ಇಂಚ್ಡ್ ವಾರ್ಡ್ರೋಬ್ನ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಮೇಲ್ಗಡೆ ಲಾಫ್ಟ್ ಇದೆಯಲ್ಲ, ಈ ಒಂದು ಕ್ಯಾಪಚಿನೋ ಕಲರ್ನ ಅಲ್ಲೂ ಕ್ಯಾರಿ ಫಾರ್ವರ್ಡ್ ಮಾಡಿರ್ತಕ್ಕಂಥದ್ದು. ಹಾಗೆ ಇದೊಂದು ಚಿಕ್ಕ ಜಾಗ ಆದರೂ ತುಂಬ ಚೊಕ್ಕವಾಗಿ, ತುಂಬ ನೀಟಾಗಿ, ತುಂಬ ಸ್ಪೇಷಿಯಸ್ ಆಗಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಲೈಟಿಂಗ್ ಅಂತೂ ಸೂಪರ್ ಆಗಿದೆ. ಈ ರೀತಿಯಾದಂಥ ವಾರ್ಡ್ರೋಬ್ನ ನೀವು ನಿಮ್ಮ ಮನೆಯಲ್ಲೂ ಅಳವಡಿಸ್ಕೋಬೇಕಂದ್ರೆ ಕನ್ಸ್ಟ್ರಕ್ಷನ್ ಟೈಮಲ್ಲೇ ಫ್ಲೋರ್ ಪ್ಲಾನ್ ಮಾಡಬೇಕಂದ್ರೆ ನೀವು ಪ್ಲಾನ್ ಮಾಡ್ಕೋಬೇಕು. ಆವಾಗ ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೋದು.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಈ ರೂಮ್ನ ಇಂಟೀರಿಯರ್ ಡಿಸೈನ್ ಯಾವ ರೀತಿ ಇದೆ, ಹಾಗೆ ಈ ಹಿಡನ್ ವಾರ್ಡ್ರೋಬ್ ಯಾವ ರೀತಿ ಡಿಸೈನ್ ಮಾಡಿ ನಮ್ಮ ಆರ್ ಎ ವಿ ಇಂಟೀರಿಯರ್ಸ್ ಕೊಟ್ಟಿದ್ದಾರೆ ಅಂತ. ಹಾಗಿದ್ರೆ ಈಗ ಮಾಸ್ಟರ್ ಬೆಡ್ರೂಮ್ ಯಾವ ರೀತಿ ಇದೆ ನೋಡೋಣ sir.
Yeah, definitely ಬನ್ನಿ.
Yes, let's go.
ಮಧುವರೇ, ಹೇಗಿದೆ ಅನಿಸುತ್ತೆ ಮಾಸ್ಟರ್ ಬೆಡ್ರೂಮ್?
ತುಂಬಾ ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿದೆ ಅಂದರೆ ಏನು ಇಷ್ಟ ಆಯಿತು ಮಾಸ್ಟರ್ ಬೆಡ್ರೂಮಲ್ಲಿ?
ಅಂದ್ರೆ ಈ ರೂಮಲ್ಲಿರೋ ಈ ವಾಲ್ಪೇಪರ್ ಇರಬಹುದು, ಹಾಗೆ ಈ ಸೀಲಿಂಗು, ಅಂದ್ರೆ ಪ್ರತಿಯೊಂದು ಎಲಿಮೆಂಟ್ಸು ಕೂಡ ಒಂಥರ ಯುನೀಕ್ ಆಗಿದೆ.
ಹ್ಞೂ ಎಸ್, ಖಂಡಿತ ನಾವೇನೋ ಒಳ್ಳೆ ಡಿಸೈನ್ ಮಾಡಿಕೊಟ್ಟಿದ್ವಿ.
ಹ್ಮ್
ಅಲ್ಲಿ ಒಳ್ಳೆ ವಾಲ್ಪೇಪರ್ ಇದೆ, ಒಳ್ಳೆ ಗ್ರೀನರಿ ಇದೆ. ಅದರಲ್ಲೂ ಈ ಒಂದು ಮಾಸ್ಟರ್ ಬೆಡ್ರೂಮ್ ಬಗ್ಗೆ ಹೇಳಬೇಕಂತಂದರೆ ಕಂಪ್ಲೀಟಾಗಿ ನೀವು ನೋಡ್ತಾ ಇದ್ರೆ ಬ್ರೌನ್ ಆ್ಯಂಡ್ ಗ್ರೀನ್ ಥೀಮ್. ಇವಾಗ ಮರ ಅಂದಮೇಲೆ ಕೊಂಬೆಗಳು ಬ್ರೌನಲ್ಲಿರುತ್ತೆ, ಎಲೆಗಳು ಗ್ರೀನಲ್ಲಿರುತ್ತೆ.
ಹ್ಮ್ ಹೌದು.
ಆ ಒಂದು ಕಾನ್ಸೆಪ್ಟಲ್ಲಿ ಡಿಸೈನ್ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಬೆಡ್ ಬ್ಯಾಕ್ ಪ್ಯಾನಲ್ ನೋಡಿದ್ರೆ ಒಂಥರ ಗ್ರೀನಲ್ಲಿದೆ ಅಲ್ವಾ, ಅದು ಒಂದು ಒಂದು ಫ್ಯಾಬ್ರಿಕ್.
ಹ್ಮ್ ಆ ಫ್ಯಾಬ್ರಿಕ್ ಅಷ್ಟೇ.
Yes, of course.
ಹ್ಮ್ ಹ್ಮ್
ಹಾಗೆ ನೀವು ಎಂಟ್ರೆನ್ಸಲ್ಲಿ ಆ ಡೋರ್ಗೆ ಅಟ್ಯಾಚ್ ಆದಾಗ ನೋಡ್ತಾ ಇದ್ರೆ ಪಿ ವಿ ಸಿ ರಾಫ್ಟರ್ಸ್ ಇರ್ತಕ್ಕಂಥದ್ದು.
ಹ್ಮ್
ಅದೇ ರೀತಿಯಾಗಿ ಎರಡು ಸೈಡ್ ಟೇಬಲ್ ಇದೆ ಕಾಟ್ಗೆ. ಆ ಎರಡು ಸೈಡ್ ಟೇಬಲ್ ಹೊಂದ್ಕೊಳ್ಳೋ ಹಾಗೆ ರಾಫ್ಟರ್ಸ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಇದು ಬಂದು ಲ್ಯಾಮಿನೇಟೆಡ್ ಫಿನಿಶ್ ಕಾಟು, ಇದು ಸಹ ಬ್ರೌನಲ್ಲಿ ಇರ್ತಕ್ಕಂಥದ್ದು.
ಹ್ಮ್ ಅಂಡ್ ಸ್ಟೋರೇಜ್ ಆಲ್ಸೋ.
ಹಾಗೆ ಯಾ ಸ್ಟೋರೇಜ್ ಅಂದರೆ ಹೈಡ್ರಾಲಿಕ್ ಸ್ಟೋರೇಜ್ ಇರ್ತಕ್ಕಂಥದ್ದು, ಆಯಿತಾ?
ಹ್ಮ್ ಹ್ಮ್
ಎಸ್, ಹಾಗೆ ನೀವು ನೋಡೋದಾದರೆ ಇಲ್ಲಿ ಒಂದು ಇಂಚಿನ ವಾರ್ಡ್ರೋಬ್ನ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್
ಅಷ್ಟೇ ಅಲ್ಲ, ಇಲ್ಲಿ ಸ್ಟೋರೇಜನ್ನು ಸಹ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ವಿಂಡೋ ಇಲ್ಲ, ಆದರೂ ಸಹ ಸೀಟಿಂಗ್ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್ ಸೀಟ್ ಪ್ಲಸ್
ಇಲ್ಲಿ ಬಂದು ನೀವು ಬೇಕಿದ್ರೆ ಕುಷನ್ ಹಾಕ್ಕೋಬೋದು, ಬಟ್ ಅವ್ರಿಗೆ ಹೇಳೋದಲ್ಲ ಮೊದಲೇ, ಕುಷನ್ ಇದ್ದರೆ ಹಾಗೆ ಸಾಲಿಡ್ ಆಗಿ ಅವ್ರಿಗೆ ಬೇಕಾಗಿರುತ್ತೆ. ಏನನ್ನಿಸ್ತು?
ತುಂಬಾ ಚೆನ್ನಾಗಿದೆ ಸರ್. ಬಟ್ ಈ ರೂಮಲ್ಲಿ ನನ್ಗನ್ಸಿದ್ದು ಈ ಮಾಸ್ಟರ್ ಬೆಡ್ರೂಮ್ಗೆ ಇಷ್ಟು ಚಿಕ್ಕ ವಾರ್ಡ್ರೋಬ್ ಸಾಕಾ ಅಂತ.
ಹ್ಞೂ ಇಲ್ಲ, ಇನ್ನೂ ವಾರ್ಡ್ರೋಬ್ ಇದೆ, ಅದು ಹಿಡನ್ ಡೋರ್ ಇದೆ. ಆ ಹಿಡನ್ ಡೋರ್ ಒಳಗಡೆ ನಿಮಗೆ ಆ ರೂಮಲ್ಲಿ ಹೆಂಗೆ ನೋಡಿದ್ರು ಅದೇ ರೀತಿಯಾಗಿ ಇಲ್ಲೂ ಸಹ ವಾಕಿನ್ ವಾರ್ಡ್ರೋಬ್ ಇದೆ, ಅದನ್ನು ಸಹ ಈಗ ನೋಡೋಣ.
ಹಾಂ ಹಾಂ Okay sir.
ಇನ್ನು ಈ ಕಡೆ ನೋಡೋದಾದ್ರೆ ಕಂಪ್ಲೀಟಾಗಿ ಫುಲ್ ಲೆಂತ್ ಮಿರರ್ ಕೊಟ್ಟಿರ್ತಕ್ಕಂಥದ್ದು. ಡ್ರೆಸ್ ಮಾಡ್ಕೊಡೋಕ್ಕಂತೂ ತುಂಬ ಸೂಪರ್ ಆಗಿರುತ್ತೆ. ಅದರಲ್ಲೂ ಕರ್ಟನ್ ಪಕ್ಕನೇ ಈ ಒಂದು ಮಿರರ್ ಇರೋದ್ರಿಂದ ಕರ್ಟನ್ ತುಂಬ ಲೆಂತಿಯಾಗಿ ಕಾಣ್ತಾ ಇದೆ, ನೋಡೋಕ್ಕೆ ತುಂಬ ಖುಷಿ ಆಗ್ತಾ ಇರ್ತಕ್ಕಂಥದ್ದು. ಇನ್ನು ಮೊದಲೇ ಹೇಳಿದಾಗೆ ಮಧುವರೇ, ನಾನು ಹೇಳಿದಲ್ಲ ಅಲ್ಲಿ ಹೇಗೆ ವಾರ್ಡ್ರೋಬಲ್ಲಿ ಒಂದು ಹಿಡನ್ ಇತ್ತು, ಇಲ್ಲೂ ಸಹ ಹಿಡನ್ ಡೋರ್ ಇರ್ತಕ್ಕಂಥದ್ದು.
ಹ್ಮ್
ಬಟ್ ಈ ಡಿಸೈನಲ್ಲಿ ಆ ಡೋರ್ ಎಲ್ಲಿದೆ ಅಂತಲೇ ಕಂಡುಹಿಡಿಯೋದು ಕಷ್ಟ, ಆ ರೀತಿಯಾಗಿದೆ.
ಹೌದು.
ನೋಡಿ, ಓಪನ್ ಮಾಡಿ ತೋರಿಸ್ತೀನಿ.
ಹ್ಮ್
ನೋಡೋಲ್ಲ, ಈ ರೀತಿಯಾಗಿ ಒಂದು ವಾಕಿನ್ ವಾರ್ಡ್ರೋಬ್ಗೆ ಡೋರ್ ಓಪನ್ ಆಗ್ತಕ್ಕಂಥದ್ದು. ಇಲ್ಲಿ ಪಕ್ಕದಲ್ಲಿ ನೋಡೋದಾದ್ರೆ ಕಂಪ್ಲೀಟ್ ವಾಲ್ ಪ್ಯಾನಲಿಂಗ್ ಮಾಡಿ ಅದು ಗ್ಲಾಸಿನಲ್ಲಿ ಇಲ್ಲಿ ಒಂದು ಡಿಸೈನ್ ಎಲಿಮೆಂಟ್ನ ಆ್ಯಡ್ ಮಾಡಿರ್ತಕ್ಕಂಥದ್ದು. ಬನ್ನಿ ಈಗ ವಾರ್ಡ್ರೋಬ್ನ ನೋಡೋಣ.
ಎಸ್, ಮೊದಲೇ ಹೇಳಿದಾಗೆ ಈ ಕಲರ್ ಕಾಂಬಿನೇಷನ್ ಏನು ಚೂಸ್ ಮಾಡಿದಾರಲ್ಲ, ತುಂಬ ಎಕ್ಸಲೆಂಟ್ ಆಗಿದೆ. Thanks ಹೇಳಲೇಬೇಕು ಕಸ್ಟಮರ್ಗೆ, ಯಾಕೆಂದರೆ ಅವ್ರು ಆಯ್ಕೆ ಮಾಡ್ಕೊಂಡಿರೋದು ಆ ರೀತಿಯಾಗಿದೆ. ಯಾಕೆಂದರೆ ಇಲ್ಲಿ ಕಂಪ್ಲೀಟಾಗಿ ಒಂದು ಗ್ರೀನ್ ಏನು ನೋಡ್ತಾ ಇದ್ದೀರಾ, ಒಂದು ಬಾರ್ಡರ್ನ, ಅದು ಸಾಲಿಡ್ ಕಲರ್ ಇರತಕ್ಕಂಥದ್ದು. ಹಾಗೆ ಇಲ್ಲೊಂದು ಪ್ಯಾಟರ್ನ್ ಲ್ಯಾಮಿನೇಟ್ನ ಹೈಲೈಟರ್ ಆಗಿ ಯೂಸ್ ಮಾಡಿರ್ತಕ್ಕಂಥದ್ದು. ಅದರಿಂದ ತುಂಬ ಡಿಸೈನು ಎನ್ಹಾನ್ಸ್ ಆಗ್ತಾ ಇರ್ತಕ್ಕಂಥದ್ದು. ಹಾಗೆ ಇದೊಂದು ಇಂಚಿಡ್ ವಾರ್ಡ್ರೋಬ್ ಆಗಿದೆ. ಯಾಕೆಂದರೆ ಇಲ್ಲಿ ಸ್ಪೇಷಿಯಸ್ ತುಂಬ ಚೆನ್ನಾಗಿರೋದ್ರಿಂದ ಡೋರ್ ಓಪನ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮೇಲ್ಗಡೆ ಲಾಫ್ಟು ಸಹ ನಿಮಗೆ ಸಾಲಿಡ್ ಕಲರಲ್ಲಿ ಮಾಡಿರ್ತಕ್ಕಂಥದ್ದು, ಹಾಗೆ ನಾಬ್ನ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಈ ಕಡೆ ಅಂದರೆ ಎಲ್ ಶೇಪಲ್ಲಿ ಇರ್ತಕ್ಕಂಥ ಒಂದು ವಾರ್ಡ್ರೋಬ್ ಇದು. ಹಾಗೆ ಇಲ್ಲಿ ಡ್ರೆಸ್ಸಿಂಗ್ ಯೂನಿಟ್ ಇದೆ, ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ದೊಡ್ಡದಾದಂಥ ಒಂದು ಮಿರರು. ಜೊತೆಗೆ ಇಲ್ಲೇನು ನೀವು ಡೋರಲ್ಲಿ ನೋಡ್ತಾ ಇದ್ದೀರಾ ಪಿ ವಿ ಸಿ ರಾಫ್ಟರ್ಸ್, ಅದನ್ನು ಸಹ ಬ್ಯಾಕ್ಗ್ರೌಂಡಲ್ಲಿ ಯೂಸ್ ಮಾಡಿ, ಜೊತೆಗೆ ಈ ಒಂದು ವಾರ್ಡ್ರೋಬಲ್ಲಿ ಏನು ಮೆಟೀರಿಯಲ್ ಇದೆ ಅದನ್ನು ಸಹ ಕಂಪ್ಲೀಟಾಗಿ ಯೂಸ್ ಮಾಡಿ ಒಳ್ಳೆ ಸ್ಟೋರೇಜನ್ನು ಕೊಟ್ಟು ಬಹಳ ಪ್ರೀಮಿಯಮ್ ಆದಂಥ ಒಂದು ಡ್ರೆಸ್ಸಿಂಗ್ ಯೂನಿಟ್ನ ಮಾಡಿರ್ತಕ್ಕಂಥದ್ದು. ಸಿಕ್ಕಾಪಟ್ಟೆ ಹೈಲೈಟ್ ಆಗುತ್ತೆ ಈ ಒಂದು ಡ್ರೆಸ್ಸಿಂಗ್ ಯೂನಿಟ್. ಮಧು, ಅಂತೂ ಕಂಪ್ಲೀಟಾಗಿ ಮನೆ ನೋಡಿದ್ರಿ, ಮನೆಯ ಇಂಚಿಂಚು ನೋಡಿದ್ರಿ, ಮೆಟೀರಿಯಲ್ ಬಗ್ಗೆ ತಿಳ್ಕೊಂಡ್ರಿ, ಏನು ಡಿಸೈನಲ್ಲಿ ಮಾಡಿದ್ದಾರೆ ಮತ್ತು ಯಾವ ರೀತಿಯಾದಂಥ ಒಂದು ಥೀಮ್ನ ತೊಗೊಂಡೋಗಿದ್ದಾರೆ ಪ್ರತಿಯೊಂದು ನೋಡಿದ್ರಿ.
ಹೇಳಿ ಸರ್. ಹೌದು,
ಏನು ಅನ್ನಿಸ್ತು ನಿಮಗೆ ಫ್ರ್ಯಾಂಕಾಗಿ ಹೇಳಿ?
ತುಂಬ ಚೆನ್ನಾಗಿದೆ. ನನಗಂತೂ ಈ ಮನೆ ಪ್ರತಿ ಕಾರ್ನರು, ಪ್ರತಿಯೊಂದು ಎಲಿಮೆಂಟ್ಸು, ಆ ಇಂಟೀರಿಯರ್ ಡಿಸೈನು, ಫ್ಲೋರಿಂಗ್ ಇರಬಹುದು, ಸೀಲಿಂಗ್ ಇರಬಹುದು, ಮೇನಾಗಿ ವಾರ್ಡ್ರೋಬು, ಅದರಲ್ಲೂ ಈ ಹಿಡನ್ ರೂಮ್ಸಲ್ಲಿ ಈ ಹಿಡನ್ ವಾರ್ಡ್ರೋಬು ಮತ್ತು ಬಾತ್ರೂಮ್ ಇದೆಯಲ್ಲ, ಅದಂತೂ ತುಂಬ ಹೈಲೈಟ್ ಆಗಿದೆ.
ಹ್ಞೂ ಹ್ಞೂ ಹಿಡನ್ ಡೋರ್ಸ್, ಹೌದು. ಹ್ಞೂ ಹ್ಞೂ
ಆ್ಯಂಡ್ ಇಂಟೀರಿಯರು ಅಷ್ಟೇ ಟಾಪ್ ನಾಚ್ ಲೆವೆಲ್ ಲೆವೆಲಲ್ಲಿದೆ ಅಂತಲೇ ಹೇಳಬಹುದು. ನಮ್ಮ ಆರ್ ಎ ವಿ ಇಂಟೀರಿಯರ್ಸ್ ಇಂಟೀರಿಯರ್ನ ಚೆನ್ನಾಗಿ ಮಾಡ್ತಾರೆ ಅಂತ ಗೊತ್ತಿತ್ತು, ಬಟ್ ಲೈವ್ನಲ್ಲಿ ನಾನೇ ಇದೇ ಫಸ್ಟ್ ಟೈಮ್ ಬಂದು ನೋಡಿದ್ದು. ಇಷ್ಟೊಂದು ಅದ್ಭುತವಾಗಿ ಮಾಡಿಸ್ತಾ ಮಾಡಿಕೊಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಹ್ಞೂ
ನನಗಂತೂ ಈ ಮನೆ ಸಖತ್ ಇಷ್ಟ ಆಯಿತು ಸರ್.
ತುಂಬ ಸಂತೋಷ ನಿಮ್ಮ ಒಂದು ಆನೆಸ್ಟ್ ಫೀಡ್ಬ್ಯಾಕ್ಗೆ. ಅದರಲ್ಲಂತೂ ವೀಕ್ಷಕರೇ, ಈ ರೀತಿಯಾದಂಥ ಇನ್ನೂ ಸಾಕಷ್ಟು ಮನೆಗಳ home tour ಮಾಡಿದ್ದೀವಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ.
Thank you sir.
ಹಾಗೆ ನೀವು ಸಹ ನಿಮ್ಮ ಮನೆಗೆ ಇಂಟೀರಿಯರ್ ಡಿಸೈನರ್ನ ಹುಡುಕ್ತಾ ಇದ್ದರೆ ಖಂಡಿತ R A V interiors best ಅಂತ ಹೇಳ್ತೀನಿ. ಯಾಕೆಂದರೆ ನೀವು home tour ನೋಡಿದಾಗ ನಿಮಗೆ ತಿಳಿಯುತ್ತೆ, ಅಥವಾ ನಿಮ್ಮ ಮನೆಗೆ ಇಂಟೀರಿಯರ್ ಡಿಸೈನ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಅವರೆಷ್ಟು ಕ್ವಾಲಿಟಿಯಾಗಿ ಇಂಟೀರಿಯರ್ ಡಿಸೈನ್ನ ಮಾಡಿಕೊಡ್ತಾರೆ ಅಂತೇಳಿ. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ನ ನೋಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ thanks ಹೇಳ್ತಾ ಮತ್ತೊಂದು ಹೊಸ ಮನೆಯ ಟೂರ್ ಜೊತೆ ತಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.
ನಮಸ್ತೆ.